ಓದುವಾಗ ನಮ್ಮ ಪಪ್ಪ ಒಬ್ರು ಡೆತ್ ಆದ್ರು.
ಓಕೆ,
ಬುಕ್ ತೊಗೊಂಡೋಗಿ ಹೊಲ್ದಾಗ ನೀರು ಹರ್ಸಾಕ್ ಕುಂತೇನೆ. ಅಂದ್ರೆ ನನ್ನ ಜರ್ನಿ ನಾ ಹೇಳ್ಬೇಕಂತಂದ್ರೆ ಯಾರು ನಂಬಂಗಿಲ್ಲ.
ರೈಟ್.
ಯಾಕೆ ಪಿ ಯು ಸಿದಾಗ ಮ್ಯಾಥ್ಸ್ ಫೇಲ್ ರೀ. ಒಂದು
ಇವತ್ತಿನ ಒಂದು ಸಾಧಕನ ಜೊತೆ ನಮ್ಮ ಕತೆ ಅಂತಕ್ಕಂಥ ಒಂದು ಪ್ರೋಗ್ರಾಮನ್ನು ನಾನು ಹಮ್ಮಿಕೊಂಡಿದ್ದೇನೆ ರೀ. ಸೊ ನಾವು ಅಷ್ಟು ಈಸಿಯಾಗಿ ಯಾರನ್ನೂ ಕೂಡ ನಂಬಲ್ಲ. ಸೊ ನಂಬಿದ್ರೆ ಅಷ್ಟು ಈಸಿಯಾಗಿ ಯಾರನ್ನೂ ನಾವು ಬಿಡಲ್ಲ. ಸೊ ನಮ್ಮ ಜೊತೆಗೆ ಇದ್ದು ಬಿದ್ದು ಕೊನೆಯದಾಗಿ ಗೆದ್ದು ಹೋದಂತಹ ಒಬ್ಬ ಸಾಮ್ರಾಟ ಅಂದರೂ ಕೂಡ ತಪ್ಪಾಗಲಾರದು. ಇಲ್ಲಿ ಸೋತು ಗೆದ್ದವನನ್ನ ಇಂಟರ್ವ್ಯೂ ಮಾಡ್ತಕ್ಕಂತಹ ಪ್ರಯತ್ನವನ್ನು ನಾ ಮಾಡಕತ್ತೇನ್ರಿ.
ಸಿಕ್ಕಿದ ಪುಣ್ಯ ಅಂತಂದ್ರೆ ಟಾರ್ಗೆಟ್ ರೀ. ಅದು ಸಾಧನೆ ಮಾಡವಂಗೇನ್ರಿ, ಜಾಗ ಎಲ್ಲಿದ್ರೆ ಏನ, ಕೊಟ್ಟಿದ್ರೆ ಏನ, ಏರಿ ಗಡಿ ದಾಟಬೇಕಂತ ನಮ್ಮ ನಮ್ಮ
ಹೌದಾ? ಎಲ್ಲಿದ್ರೆ ಗರಿದಾಡ್ಬೇಕ್ರಿ. ಯಾವಾಗ P U C fail ಆಗಿರಿ, ಡಿಗ್ರಿ ಫೇಲ್ ಆಗಿರಿ, ಅವ್ರು ಮಾತ್ರ ನಾನು ವಿಡಿಯೋ ನೋಡ್ರಿ.
ಹಾಂ
ನಮಸ್ಕಾರ, welcome to My Target YouTube channel. ನಾನು ನಿಮ್ಮ ಪ್ರೀತಿಯ ನಲಿಕಲಿ ಮಾಸ್ತರ್ Nagaraj ಸರ್. ಸೊ ಇವತ್ತು ತುಂಬ ವಿಶೇಷವಾದಂತಹ ವ್ಯಕ್ತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಪರಿಚಯ ಮಾಡಿಸ್ತೇನೆ ರೀ. ಸೊ ಮೊದಲನೇದಾಗಿ ನಮ್ಮ my target YouTube ಚಾನಲ್ಗೆ ಹಾಗೂ ನಮ್ಮ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ಬೈರು ಸರ್ ಅವರಿಗೆ ತುಂಬ ಹೃದಯದ ಸ್ವಾಗತ. Welcome to sir, thank you.
ನಮಸ್ಕಾರ.
Okay, ನೋಡ್ಬೋದು ಇವತ್ತಿನ ಒಂದು ಸಾಧಕನ ಜೊತೆ ನಮ್ಮ ಕತೆ ಅಂತಕ್ಕಂಥ ಒಂದು ಪ್ರೋಗ್ರಾಮನ್ನು ನಾನು ಹಮ್ಮಿಕೊಂಡಿದ್ದೇನೆ ರೀ. ಏನು ಸರ ಇಡೀ ದಿನ ಬರೀ ಪಾಠನ ಮಾಡ್ತಿದ್ರು, ಕರೆಂಟ್ ಪರಿಚಯ ಹೇಳ್ತಿದ್ರು, ನಲಿಕಲಿ ಮಾಸ್ತರ್ ಬರೀ ಏನಪ್ಪ ಅಂದ್ರೆ ಸರ್ಕಾರಿ ಪುಸ್ತಕದ ಒಂದು ವಿವರ ವರ್ಣನೆ ಮಾಡ್ತಿದ್ರು. ಈಗ ನೋಡ್ರೆ ಯಾರೋ ಸರ್ ಕೂಡ ಬಂದು ಕೂತ್ಬಿಟ್ಟಾರು ಅಂತ ಅನ್ಕೋಬೋದು, ಹೌದಾ? ರೈಟ್. ಸೊ ನಾವು ಅಷ್ಟು ಈಸಿಯಾಗಿ ಯಾರನ್ನೂ ಕೂಡ ನಂಬಲ್ಲ. ಸೊ ನಂಬಿದ್ರೆ ಅಷ್ಟು ಈಸಿಯಾಗಿ ಯಾರನ್ನೂ ನಾವು ಬಿಡಲ್ಲ. ಸೊ ನಮ್ಮ ಜೊತೆಗೆ ಇದ್ದು ಬಿದ್ದು ಕೊನೆಯದಾಗಿ ಗೆದ್ದು ಹೋದಂತಹ ಒಬ್ಬ ಸಾಮ್ರಾಟ ಅಂದರೂ ಕೂಡ ತಪ್ಪಾಗಲಾರದು. ಸೊ ಬೈರು ಅವರು ನಮಗೆ ಬಹಳ ಏನಪ್ಪ ಅಂದ್ರೆ ಕ್ಲೋಸು. ಯಾಕಂದ್ರೆ ನಮ್ಮ ಜೊತೆನೇ ರೂಮ್ದಲ್ಲಿ ಇದ್ದು ಸೊ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸಂಸ್ಥೆಯ ಏಳಿಗೆಯಾಗಿ ದುಡಿದು ಕೆಲಸ ಮಾಡಿ, ಸೊ ಇದು ಒಂದು ಕೆಳಮಟ್ಟದಂದ್ರೆ ಅನ್ಕೋ ಅನ್ಕೊಂಡ್ರೂ ಪರವಾಗಿಲ್ಲ. ಇಲ್ಲೇ ಏನಪ್ಪ ಅಂತಂದ್ರೆ ಒಂದು ಎಲ್ಲ ಡಿ ದರ್ಜೆಯಿಂದ ಹಿಡ್ಕೊಂಡು ಎ ದರ್ಜೆ ಎಲ್ಲ ಕೆಲಸವನ್ನು ಮಾಡಿ ಕೂಡ ಈಗ ಸೊ ಕರ್ನಾಟಕದ ಖಾಕಿ ಧರಿಸಿ ತುಂಬ ಜನರಿಗೆ ಶಿಕ್ಷಣ ವೃತ್ತಿ ಇದೆ. ಅಂದರೆ ಶಿಕ್ಷಣನೂ ಕೂಡ ಅವ್ರದ್ದು ಏನಪ್ಪ ಅಂದ್ರೆ ಆಲ್ಮೋಸ್ಟ್ ಆಲ್ ಟೀಚಿಂಗ್ ಸ್ಕಿಲ್ಲು ಭಾಳ ಅದು ಅದ್ಭುತವಾಗಿದೆ. ಒಂದು ಒಂದು ಹಂತ ಹಂತವಾಗಿ ಕೇಳ್ಕೊತ ಹೋಗೋಣ್ರಿ. ಒಮ್ಮೆ ನಾನು ಹೇಳಿರೋ ನಿಮ್ಗೆ ಥ್ರಿಲ್ ಇರಂಗಿಲ್ಲ. ರೈಟ್. ಸೊ ಇವಾಗ ಬೈರು ಸರ್ ಅವರಿಗೆ, ರೈಟ್ ಸರ್, ನಿಮಗೆ welcome to My Target. So ಮೊದಲನೇದಾಗಿ ನಿಮ್ಮ ನಮ್ಮ ಭೇಟಿ ತುಂಬ ದಿನಗಳ ನಂತರ, ಭಾಳ ದಿನ ಆತ್ರಿ.
ಭಾಳ ದಿನ ಆಯ್ತು ರೀ, ಭಾಳ ದಿನ ಆಯ್ತು ಭೇಟಿಯಾಗಿ.
ಯಾಕಂದ್ರೆ ಸೊ ಮೊದಲ ಬೆಳಿಗ್ಗೆ ಎದ್ದಾಗ ನೀವು ಒಂದು ಮಕ ನಾವು ನೋಡವ್ರ, ನಮ್ಮ ಮಕ ನೀವು ನೋಡವ್ರ. ಸೊ ಇವಾಗ ಏನೋ ನೀವು ಒಂದು ಎಕ್ಸಾಮನ್ನು ಒಂದಲ್ಲ ಸುಮಾರು ಎಕ್ಸಾಮನ್ನು ಪಾಸ್ ಮಾಡಿ ಲಾಸ್ಟಕ್ಕಿಗೆ ಹೋಗಿ ಒಂದು ಜಾಬನ್ನು ಹತ್ತಿದಿರಿ. ಸೊ ಇವಾಗ ಅಚಾನಕ್ಕಾಗಿ ನೀವು ಸಿಕ್ಕ್ರಿ. ಸೊ ನಮ್ಮ ಮನಸ್ಸು ಏನು ಹೇಳ್ತಂದ್ರೆ, ಸೊ ಯಾರ್ಯಾರನ್ನೂ ಸಾಧಕರನ್ನು ನಾವು ಏನು ಮಾಡ್ತೀವಿ, ಇಂಟರ್ವ್ಯೂ ಮಾಡ್ತೀವಿ. ಸೊ ಸುಮಾರು ಜನ I A S, I P S, K A S ಅವ್ರನ್ನ ಆಲ್ಮೋಸ್ಟ್ ಆಲ್ ಮಾಡ್ತಾರೆ. ಆದ್ರೆ ಇಲ್ಲಿ ಸೋತು ಗೆದ್ದವನನ್ನ ಇಂಟರ್ವ್ಯೂ ಮಾಡ್ತಕ್ಕಂತಹ ಪ್ರಯತ್ನವನ್ನು ನಾ ಮಾಡಕತ್ತೇನ್ರಿ. ಸೊ ಕಷ್ಟ ಅಷ್ಟಿಷ್ಟಪಟ್ಟಂತಹ ವ್ಯಕ್ತಿ ಈತ ಅಲ್ಲ. ಸೊ ಕಷ್ಟದ ಪ್ರತಿಯೊಂದು ಕಲ್ಲುಗಳನ್ನು ಮೆಟ್ಟಿಲನ್ನಾಗಿ ಮಾಡಿಕೊಂಡು ಜೀವನವನ್ನು ಯಶಸ್ವಿನ ರೂಪದಲ್ಲಿ ತಂದಂತಹ ಒಬ್ಬ ವ್ಯಕ್ತಿ. ಸೊ ಅದೇ ಯಾರಪ್ಪ ಅಂತಂದ್ರೆ ಕಾಲ ಭೈರವ. ಹೆಂಗ ಕಾಲ ಭೈರವ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ಬೇಕಾಗ್ತ. Right sir. Sir, ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಸಹಜ, ಹೌದಾ?
ಹ್ಞೂ, ಇರ್ತೈತೆ ಬಿಡ್ರಿ, ಕಾಮನ್ ಆಗಿರ್ತೈತೆ
ಸೊ ಓದಬೇಕಾದ್ರೆ ಪ್ರಾಬ್ಲಮ್ ಇರ್ತದೆ, ಕೋಚಿಂಗ್ ಬರಬೇಕಾದ್ರೆ ಪ್ರಾಬ್ಲಮ್ ಇರ್ತದೆ, ಸೊ ಯಾವುದೋ ಒಂದು ಹಂತದಾಗೂ ಪ್ರಾಬ್ಲಮ್ ಇರ್ತದೆ.
ಪ್ರಾಬ್ಲಮ್.
ಸೊ ಆ ಪ್ರಾಬ್ಲಮ್ಗಳು ನಿಮ್ಮ ಜೀವನದಾಗೂ ಇದ್ದು ಅನ್ನೋದು ನಾನು ಕೇಳಿಲ್ಲಲ್ಲ, ನನ್ನ ಕಣ್ಣಿಂದ ನೋಡಿದೇನೆ ರೀ.
ನೋಡಿದೆ ರೀ ಬಿಡ್ರಿ ಲೈವ್.
ಹಾಂ, ಸೊ ಆ ಪ್ರಾಬ್ಲಮನ್ನು ಯಾವ ರೀತಿ ನೀವನ್ನ ಸರಿಸಿ ನಿಮ್ಮ ದಾರಿಯನ್ನು ನೀವು ಕಂಡು ಹಿಡ್ಕೊಂಡ್ರಿ?
ನಂದು ಭಾಳಷ್ಟು ಸ್ಟ್ರಗಲ್ ಆಗೈತ್ರಿ. ಸೊ ಹೆಂಗಂತಂದ್ರೆ ನನ್ನ ಜರ್ನಿ ನಾ ಹೇಳ್ಬೇಕಂತಂದ್ರೆ ಯಾರೂ ನಂಬಂಗಿಲ್ಲ ರೀ. ಯಾಕಂತಂದ್ರೆ ಯಾವತ್ತೂ ಒಂದು ಜರ್ನಿ ಹೋಗ್ಬೇಕಂತಂದ್ರೆ ಹೆಂಗೆ ಜರ್ನಿ ಇರ್ತೈತೆ ಅಂತಂದ್ರೆ, ಆ ಜರ್ನಿ ನಾವು ಕಷ್ಟಪಟ್ಟಿದ್ದು ಹೇಳಿದ್ರೆ ಯಾರೂ ಅದನ್ನ ನಂಬಂಗಿಲ್ಲ. ಅದು ಯಾವಾಗ ನಮ್ಗೆ ಕಾರ್ಯಕ್ಕೆ ಬಂದು ನಾವು ಯಾವಾಗ ಸಾಧನೆ ಮಾಡ್ತೀವಿ ಅಥವಾ ಯಾವ್ದಾರೇ ಒಂದು ಸ್ಟೇಜಿಗೆ ಹೋದ್ಮೇಲೆ ಅದನ್ನ ನಮ್ಮನ್ನು ನಂಬ್ತಾರೆ. ಅಷ್ಟು ಮಟ್ಟ ನಮ್ಗೆ ನಂಬಂಗಿಲ್ಲ. ಹಾಗಾಗಿ ನಾನು ಭಾಳಷ್ಟು ಕಷ್ಟಪಟ್ಟಿದ್ದೇನೆ ರೀ. ಬಟ್ ಅದನ್ನ ನೀವು ಇವತ್ತು ನನ್ನ ಮುಂದೆ ಬಂದು ಅದನ್ನ ನೀವು ಕಾರ್ಯರೂಪಕ್ಕೆ ತರಕ್ಕೆ ನೋಡೋದಿರಿ.
ಹೌದು.
ಬಟ್ ನಾನು ನಿಮ್ಮ ಮುಂದೆ ಅದನ್ನ ಹಂಚ್ಕೋತೇನೆ ಅಂತ ನನ್ನ ಅನಿಸುತ್ತೆ. ಯಾಕಂದ್ರೆ ಇನ್ನೂವರೆಗೆ ನಾ ಅಂಥವು ನನ್ನ ಕಷ್ಟಗಳನ್ನ ಯಾವತ್ತೂ ನಾ ಯಾರ ಮುಂದೆ ಹಂಚ್ಕೊಂಡಿಲ್ಲ. ಅದನ್ನ ನಿಮ್ಮ ಮುಂದೆ ಫಸ್ಟ್ ಟೈಮ್ ನಾನು ಇವತ್ತು ನನ್ನ ಇರ್ತಕ್ಕಂಥದ್ದು ಏನು ಲೈಫ್ನಾಗ ಆಗೈತೆ ಅದನ್ನ ನಾನು ನಿಮ್ಮ ಮುಂದೆ ಬಿಚ್ಚಿಡ್ತೇನೆ ರೀ.
ಆ್ಯಕ್ಚುಲಿ ಸರ್, ಈಗ ಹಂಚ್ಕೊಂಡಿ ಹಂಚ್ಕೋನು ಅಂದಿವಲ್ರಿ ಸರ್ ನಮ್ಮ ಕಷ್ಟಗಳನ್ನ.
ಹಾಂ ರೀ.
ಕೆಲವೊಂದಿಷ್ಟು ಮಂದಿ ಹಂಚ್ಕೊಂಡ್ರೆ ಏನೋ ಅಷ್ಟು ಅದನ್ನ ಮಾಡಿರಕ್ಕಿಲ್ಲ, ಬಹುಶಃ ಇದನ್ನ ಮಾಡಿರಕ್ಕಿಲ್ಲ, ಈ ಥರ ಅಂದ ಹೇಳಿದ್ರು ಏನೋ ಅನ್ಕೋಬೋದು ಅನ್ನೋ ರೀತಿ ಐತೆ. ನಾವು ಎದಕ್ಕೆ ಹಂಚ್ಕೋಗ್ತೀವಿ ಅಂದ್ರೆ ರೀ, ಎಷ್ಟೋ ಸ್ಟೂಡೆಂಟ್ಸ್ಗಳು ನನಗೆ ಕಷ್ಟ ಐತಿ, ಹೌದ್ರಿ, ಕಷ್ಟ ಐತಿ ಅಂಥವ್ರಿಗಿದು.
ಮಾದ್ ಮಾದರಿ ಆಗ್ತೈತೆ ರೀ ಎಲ್ಲರಿಗೂ ಒಬ್ರು ಕಷ್ಟ. ಹಾಂ, ಯಾಕೆ?
ಸೊ ಯಾರು ಇನ್ನೊಂದ್ಸಲ ಹೇಳ್ತೇನೆ ನಮ್ಮ ಸ್ಟೂಡೆಂಟ್ಸ್ಗಳಿಗೆ, ಯಾರು P U C fail ಆಗಿರಿ, ಡಿಗ್ರಿ ಫೇಲ್ ಆಗಿರಿ, ಅವ್ರು ಮಾತ್ರ ನಾನು ವಿಡಿಯೋ ನೋಡ್ರಿ.
ಹಾಂ,
ಅದು ಎಸ್ಪೆಷಲಿ ಬೈರು ಸರ್ ವಿಡಿಯೋ ನೋಡ್ರಿ, ಯಾಕಂದ್ರೆ ಪಿಕ್ಚರ್ ಭಾರಿ ಐತಿ.
ಕರೆ.
ರೈಟಾ? ಓಕೆ ಸರ್, ನಿಮ್ಮ ಸ್ಟಡೀಸ್ ಜರ್ನಿ ಯಾವ ಥರ ಐತಿ ಸರ್?
ಸ್ಟಡಿ ನಂದು ಟೆಂತ್ ಮಟ್ಟ ನಮ್ಮ ಗೌರ್ಮೆಂಟ್ ಸ್ಕೂಲ್ ಒಳಗೆ ಆಗೈತ್ರಿ. ಅಲ್ಲಿ ಹಳ್ಳಿ ಸ್ಕೂಲ್, ಹಾಂ, ಸರ್ಕಾರಿ ಶಾಲೆ ಒಳಗೆ, ಸರ್ಕಾರಿ ಶಾಲೆ ಆಗೈತ್ರಿ.
ಸರ್ಕಾರಿ ಶಾಲೆ, ನಮ್ಮ ಪ್ರೀತಿಯ ಸರ್ಕಾರಿ ಶಾಲೆ. ರೈಟ್.
ಹಾಗಾಗಿ ಅಲ್ಲಿ ಟೆಂತ್ ಮುಗ್ಸ್ಕೊಂಡು ಟೆಂತ್ ಒಳಗೆ ಆಗದೆ ನಾ ಏನು ದೊಡ್ಡ ಟಾಪರ್ ಅಲ್ಲ, ಏನು ಮ್ಯಾಲ ಮ್ಯಾಲ ಮಟ್ಟಕ್ಕೆ ಏನು ಹೋಗಿ ಬೆಳೆದ ಅಲ್ಲಿ ಟಾಪರ್ ಅಲ್ಲ. ಸ್ಕೂಲ್ ಒಳಗೆ ಅಟ್ಟ ಸೆವೆಂಟಿ ತ್ರೀ ಪರ್ಸೆಂಟೇಜ್ ಮಾಡಿ.
ರೈಟ್,
ಅದ್ರಾಗನು ಸ್ಪೆಷಲಿ ಮ್ಯಾಥ್ಸ್ ಅಂತಂದ್ರೆ ನಂಗೆ ನಲ್ವತ್ತೊಂಬತ್ತು, ಎಲ್ಲ ಸಬ್ಜೆಕ್ಟ್ ಒಳಗೆ ಕಡಿಮೆ ಅಂದ್ರೆ ಮ್ಯಾ ಮ್ಯಾಥ್ಸ್ ನಲ್ವತ್ತೊಂಬತ್ತು.
ಮ್ಯಾಥ್ಸ್ subject
ಹಾಗಾಗಿ ಅದ ಮುಂದೆ ಕೂಡಲೇ
ಆ್ಯಕ್ಚುಲಿ ನಾ ಕೇಳ್ಬಿಟ್ಟೇನ್ರಿ ಸರ್, ಈಗ ಮ್ಯಾಥ್ಸ್ದಾಗ ನೀವು ಎಷ್ಟು ತೊಂದ್ರೆ ಅಂದ್ರಿ? ನಾಲ್ಕು ಬರುತ್ತೆ ಸರ್.
ನಲ್ವತ್ತೊಂಬತ್ತು.
ಸುಮಾರು ಒಂದು ಐದುನೂರ ಏಳ್ನೂರು ಜನ ನೀವು ಟೆಂತ್ದವ್ರಿಗೆ ಪಾಠ ಮಾಡ್ತೀರಂತ್ರಿ, ಮತ್ತು ಮ್ಯಾಥ್ಸ್ ಅಲ್ಲಿ ಟಾಪ್ ಹೇಳ್ತಿರತ್ತಲ್ಲ ನೀವು?
ಹಾಂ, ಮಾಡ್ತೇನೆ. ಹಾಂ, ಅಲ್ಲಿ ಟಾಪರ್. ಯಾಕಂದ್ರೆ ಅದಕ್ಕೆ ಹಿಂದೆ ಅಷ್ಟು ಪರಿಶ್ರಮ ಪಟ್ಟೆನು. ಯಾವತ್ತೂ ಯಾವ ಸಬ್ಜೆಕ್ಟನ್ನು ನಮ್ಮ ಜೀವನದಾಗ ಕಷ್ಟನೂ ತಿಳ್ಕೊಬಾರ್ದು. ಯಾಕಂತಂದ್ರೆ ಅದು ಹೆಂಗಂತಂದ್ರೆ ಒಂದು ಲೈಫ್ನಾಗ ನಮಗೆ ಟಫ್ ಆಗಿರ್ತೈತೆ ರೀ.
ಎಸ್ ಸರ್,
ಅದ ನಾವು ನಾವು ಯಾವ್ದು ಟಫ್ ಅಂದೇ ನಮ್ಮ ತಲೆ ಮೇಲೆ ಹಾಕೊಂಡು ಕೂತಿರ್ತೇವಲ್ಲ, ಅದನ್ನ ಯಾವತ್ತು ಒಳ್ಳೊಳ್ಳೆ ನಾವು ಅಭ್ಯಾಸ ಮಾಡ್ತೇವಲ್ಲ, ಅವಾಗ ಹತ್ರ ಮ್ಯಾಲ ಮಟ್ಟಕ್ಕೆ ಹೋಗ್ಕು. ಇಲ್ಲಪ್ಪ ನನಗೆ ಅದು ಬರಲ್ಲ, ನಂಗೆ ಮ್ಯಾಥ್ಸ್ ತಲ್ಯಾಗ ಹೋಗೋಲ್ಲ, ನಾವು ಹೋಗೋಲ್ಲ. ಹಾಗಾಗಿದ್ರೆ ನಾನು ಇವತ್ತು ಎಷ್ಟೋ ಹುಡುಗರಿಗೆ, ಎಷ್ಟೋ S S C G D ಹುಡುಗರಿಗೆ ಮ್ಯಾಥ್ಸ್ ಹೇಳಿದನು. ನನ್ನ ಕೈಯಾಗನ ಎಷ್ಟೊತ್ತು ಹುಡುಗರು ಆರ್ಮಿ ಮ್ಯಾಥ್ಸ್ ಹೇಳ್ಕೊಟ್ಟನು. ಈಗ ಸದ್ಯ ಹಾಂ ಮುನ್ನೂರು ಹುಡುಗರಿಗೆ ಈಗ ಸದ್ಯ ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಒಂದು ನೂರು ಹುಡುಗರಿಗೆ ಪಾಠ ಮಾಡಿ ಬಂದೀನಿ.
ನೋಡಿದೀವಿ ಸರ್ ನಾವು. ಹಂಡ್ರೆಡ್
ಹಂಗ ಹಿಂದೆ ಎಷ್ಟೋ ಹುಡುಗರು ನಾನು ಒಂದು ಐದಾರು ನೂರು ಹುಡುಗರು ಆಗಿರ್ಬೇಕು. ಬರೀ ಮ್ಯಾಥ್ನಾಗ ಸ್ಪೆಷಲ್ ಒಂದು ಏಳೆಂಟು ಸ್ಕೂಲ್ನಾಗ ಎಷ್ಟೋ ಸಂಪನ್ಮೂಲ ವ್ಯಕ್ತಿ ಅಂತ ಹೇಳಿ ಪಾಸಿಂಗ್ ಪ್ಯಾಕೇಜ್ ಹೇಳತ್ತಾರ.
ಹ್ಞೂ ಈಗ ಸರ್ ಅಂದ್ರೆ ಏಟ್ತು ನೈನ್ತು ಟೆಂತು ಈ ಥರ ಹುಡುಗರು ಸರ್.
ಟೆಂತ್ ಹಾಂ ಎಲ್ಲ ಮತ್ತು ಅದ್ರೊಳಗನ ಮೆಂಟಲ್ ಎಬಿಲಿಟಿ ಅದು ಹುಡುಗರಿಗೆಲ್ಲ ಹೇಳಿದೆ.
ಈಗೊಂದು ನನಗೇನು ನನಗೆ ಬರ್ತೈತೆ ಅಂದ್ರೆ ಸರ, ನೀವು ಅಂದ್ರಿ ಟೆಂತಾಗ ಸರ ನಂಗೆ ನಲ್ವತ್ತೇಳು ಬಿದ್ದಾವ್ರಿ ಸರ್ ಅಂತೇಳಿ ಮ್ಯಾಥ್ಸ್ದಾಗ.
ಟೆಂತ್ ನಲವತ್ತೇಳು ಅನ್ನ ಅಲ್ರಿ, ಪಿ ಯು ಸಿ ಬಂದ್ ಅಂತ ತಿಳ್ಕೊರಿ. ನಾ ನನ್ನ ಪಿ ಯು ಸಿದಾಗ ಮ್ಯಾಥ್ಸ್ ಫೇಲ್ ರೀ ಒಂದು ವರ್ಷ.
ಹಾಂ
ಎರಡು ಸಾವಿರದ ಹಾಂ ಎರಡು ಸಾವಿರದ ಹದಿನೈದರಾಗ ನನ್ನ ಮ್ಯಾಥ್ಸ್ ಒಳಗೆ P U C maths fail ಆದೀನಿ.
ಮ್ಯಾಥ್ಸ್ ಫೇಲ್ ರೀ, ರೈಟ್.
ಅದಾದ ಕೂಡಲೇ ಎರಡು ಸಾವಿರದ ಹದಿನಾರು ಕಟ್ಟಿ ಪಾಸ್ ಆಗಿದ್ದೇನೆ ರೀ.
ಹ್ಞೂ
ಅದನ್ನ ಎರಡು ಸಲ ಸ್ಟ್ರಗಲ್ ಮಾಡಿ ಮ್ಯಾಥ್ಸಿಗೆ ಪಾಸ್ ಆಗೇನಿ. ಹಾಗಾಗಿ ಅಲ್ಲಿ ಹೋದ ಕೂಡಲೇ ನಮ್ಮ ಸರ್ ಒಬ್ರು ಏನಂತಂದ್ರು, ನೀನು ನಾ ಸರ್ ನಾ ಬಿ ಎ ಮಾಡ್ತೇನೆ ಅಂದ್ಕೊಂತೀನಿ. ಅವ್ರು ಬೇಡ, ನೀನು ಸಿ ಬಿ ಜೆಡ್ ಅರೇ ಮಾಡೋದು. ಸಿ ಬಿ ಜೆಡ್ ಸೀಟ್ ಸಿಗಲಿಲ್ಲ. ಅಲ್ಲಿ ಹೋಗಿ ನಂಗೆ ಮ್ಯಾಥ್ಸ್ ಪುಣ್ಯದ ಮತ್ತು ಮ್ಯಾಥ್ಸ್ ಸಿಕ್ಕಿತು.
ಬಿಲ್
ಬಿ ಕೆ ಕಾಲೇಜ್ ಇಲ್ಲೇ ಜೊತೆ ಕಾಲೇಜಾಗ ಅಲ್ಲಿ ಮ್ಯಾಥ್ಸ ಕೊಟ್ಟರು. ಅಲ್ಲಿ ಸ್ಟಡಿ ಮಾಡ್ತಾ ಮಾಡ್ತಾ ನಂಗೆ ಸ್ವಲ್ಪ ಜಾಸ್ತಿ ಈ ಕಡೆ ಆರ್ಮಿ ಕಡೆ ಒಲ ಹೋಗೋಣ ನನ್ನ ಅದ್ರಾಗನ ಭಾಳ ಓದಾಕತ್ನಿ. ಹಾಗಾಗಿ ಅಲ್ಲಿಯೂ ಬರೀ ಮ್ಯಾಥ್ಸ ಫೇಲ್, ಒಟ್ಟ ಮ್ಯಾಥ್ಸ್ ಫೇಲ್ ಅಂದ್ರೆ ಅಲ್ಲಿ ಅಂದ್ರೆ ನನ್ನ ಫೈನಲ್ ಇಯರ್ ಮಟ್ಟ ಒಂದು ಸುಮಾರು ಒಂದು ನನ್ನ ಫೈನಲ್ ಇಯರ್ ಸಿಕ್ಸ್ ಸೆಮ್ಮಿಗೆ ಬರೋ ಮಟ್ಟ ಅಂದ್ರೆ ಒಂದು ಒಂಬತ್ತು ಸಬ್ಜೆಕ್ಟ್ ಉಳ್ದಿದ್ರು.
ಒಬ್ಬೊಬ್ಬ ಡಿಗ್ರಿ ರೀ ಈಗ ಫೇಲ್ ಇವು.
ಒಂಬತ್ತು ಡಿಗ್ರಿ ಫೇಲ್ ಆಗಿದ್ದು.
ಈಗ ಏನು ಸರ್ ಫೇಲ್ದಿಂದ ಜರ್ನಿ ಚಾಲು ಆಗೈತೆ ಹೆಂಗೇನು ನಿಮ್ದು?
ಹಾಂ ಒಮ್ ಎಲ್ಲ ಬರೇ ಫೇಲ್. ಯಾವತ್ತು ನಾನು ಯಾವತ್ತು ಯಾವ್ದು ಹೇಳ್ತಾರಲ್ಲ ಅದು ಕಷ್ಟ ಪೆಟ್ಟು ಮಟ್ಟಿಗೆ ಬಿದ್ದಂದ್ರೆ ನಮ್ಮ ಮೇಲೆ ಬಿದ್ದಾಗನ ಅದು ಪೆಟ್ಟ ಎಷ್ಟೈತೆ ಅನ್ನೋದು ಗೊತ್ತಾಗತ್ತೆ. ಅದು ಯಾರು ಹೊಡೆಯೋದು ನೋಡಿದಾಗ ಗೊತ್ತಾಗಂಗಿಲ್ಲ.
ಗೊತ್ತಾಗ ಸರ್, ಕರೆಕ್ಟ್
ಈಗ ಇನ್ನೊಬ್ರು ನಾವು ಹೊಡೆಯೋದವ್ರು ನೋಡಿದಂದ್ರೆ ಏ ಹೊಡ್ಯಾತಾರ ಬಿಡೋದು, ಆದ್ರೆ ಅದ ನಮಗೆ ಬೀಳೋತ್ನೆ ನಮಗೆ ಗೊತ್ತಾಕೈತೆ ಅದು ಎಷ್ಟು ಪೆಟ್ಟು ಐತೆ, ಅದ್ರ ನೋವು ಎಷ್ಟೈತೆ, ಅದ್ರ ಕಷ್ಟ ಎಷ್ಟೈತೆ ಅಂತೇಳಿ. ಸೊ ಹಂಗಾಗಿ ಅಲ್ಲಿ ಡಿಗ್ರಿ ಒಂದು ಸ್ಟ್ರಗಲ್ ಮಾಡಿ ಮ್ಯಾಥ್ಸ್ನ್ಯಾಗ ಅಲ್ಲಿಯೂ ಮ್ಯಾಥ್ಸ್ನ್ಯಾಗ ಪಾಸಾಗಿ ಆಮೇಲೆ ನಂಗೆ ಸಿಕ್ಕಿದ್ದು ಪುಣ್ಯ ಅಂತಂದ್ರೆ ಟಾರ್ಗೆಟ್ ರೀ. ಇಲ್ಲಿ ಟಾರ್ಗೆಟ್ ಒಳಗೆ ಏನು ಬಂದ್ರಲ್ಲ ಶಿವಾನಂದ ಹನುಮಂತವ್ರ ಸರ್, ಅವ್ರು ಮರೆಯೋದಿಲ್ಲ ನನ್ನ ಜೀವನದಾಗ.
ಅಲ್ರಿ? ಹೌದು,
ಯಾಕಂದ್ರೆ ಮೇಟಿ ಸರ್ನು ಮರೆಯಂಗಿಲ್ಲ.
ಎಸ್.
ಯಾಕಂದ್ರೆ ಅವ್ರು ನಮ್ಮ ದಾರಿದೀಪ. ಇಲ್ಲಿ ಇಲ್ಲಿ ಏನು ಟಾರ್ಗೆಟ್ದಾಗ ಬಂದು ಕುಂತ್ನಿ ಆ
ಅಂದರೆ ಸರ್ ಏನು ನೀವು ಇದೆಲ್ಲ journey, degree journey, second P U journey, ಇದ್ರೊಳಗೆ ನೀವು ನಮ್ಮ ಕೋಚಿಂಗ್ ಬಂದು ಸೇರ್ಕೊಂಡ್ರಿ.
ಹಾಂ ಹಾಂ ಇಲ್ಲೇ ಅದು ಜರ್ನಿ ಅವಾಗ ಮಾಡ್ತಾನ ನಂಗೆ ಗೊತ್ತಾಯ್ತು, ಇಲ್ಲಿ ಬರ್ಬೇಕಿನ್ನ ಇಲ್ಲಿ ಕುಂದಿರ್ಬೇಕಿನ್ನ ಏನಾರ ಮಾಡ್ಬೇಕಂತೆ ಕಷ್ಟದಾಗ ಬಂದು ಇಲ್ಲಿ ಉಳ್ದಿ ಉಳ್ದಿನ್ರಿ. ಅವಾಗ
ಆ ಫೇಲ್ ಆದ ಸಬ್ಜೆಕ್ಟ್ಗಳನ್ನು ಜೀವನದಾಗ ಫೈನಲ್ ಮೆರಿಟ್ ತನ ಒಯ್ಯುವಂತಹ ಸ್ಕಿಲ್ಲನ್ನು ನೀವು ಕಂಡುಕೊಂಡದ್ದು.
ಅವ ಅವಾಗ ನಾ ಫೇಲ್ದಿಂದ ರೀ.
ಹಾಂ ಹಾಂ
ಯಾಕಂತಂದ್ರೆ ಅವ ಸ್ಕಿಲ್ಲನ್ನ ನೋಡ್ರಿ, ಈಗ ಯಾವುದೋ ಒಂದು ಭಾಳ ಮಂದಿ ನಾನು ಪೊಲೀಸ್ ಹುಡುಗರ್ನ ಎಕ್ಸಾಮ್ ಬರೆದ್ರ ಕೇಳಿದನು ಸರ್, ಬಾ ಎಕ್ಸಾಮ್ ಆಕೈತ್ರಿ, ಫೈನಲ್ ಮಟ್ಟ ಪಾಸ್ ಆಗಂಗಿಲ್ಲ ರೀ, ಮೆರಿಟ್ನಾಗ ಹೋಕೈತ್ರಿ, ಹಂಗೆ ಹೋಗ್ಕೊಂಡು ಹಿಂಗೆ ಹೋಗ್ಕೈತಿ.
ಹ್ಞೂ ಹ್ಞೂ
ನಂದೊಂದು ಏನಂತಾರ ಮೇನ್, ಯಾವ ಸಬ್ಜೆಕ್ಟು ಯಾವನಿಗೆ ಟಫ್ ಐತಲ್ಲ ಅದನ್ನ ಯಾವ ಹೆಚ್ಚು ಮಾಡ್ತಾನಲ್ಲ ಅವನು ಮಾತ್ರ ಪಾಸ್ ಆಗ್ತಾನೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ನಂದು ಹೇಳ್ತೇನೆ ರೀ ಇದೊಂದು ಮಾತು. ನಮ್ಮ ಹುಡುಗರಿಗೆ ಆಲ್ಮೋಸ್ಟ್ ಅಲ್ಲ ಅವ್ರ ನಮ್ಮ ಹುಡುಗರಿಗೆ ಸರ ಇತಿಹಾಸ ಸರ್ ಈಸಿ ಇರ್ತೈತೆ ರೀ, ಸಿಕ್ಕಾಪಟ್ಟೆ ಓದ್ತಾರೆ.
ಅವನು ಸೆಲೆಕ್ಷನ್ ಲಿಸ್ಟ್ನಾಗ ಅವರೇ ಬರ್ತಾರೆ. ಹ್ಞೂ ಏನು ಇತಿಹಾಸ ಎಲ್ಲರಿಗೂ ಈಸಿ, ಹಾಂ ಈಸಿ ಇರ್ತೈತಿ, ಅರ್ಥ ಆಕತಿ.
ಜೋಗ್ರಫಿ ಸರ ಅರ್ಥ ಆಕೈತ್ರಿ, ಎಲ್ಲರೂ ಓದ್ತಾರೆ ರೀ.
ಹ್ಞೂ
I C N T ಇರ್ತೈತ್ರಿ ಸರ, ಎಲ್ಲರೂ ಓದ್ತಾರೆ.
ಕಾಮನ್ ಅದು ಓದೋದು ಎಲ್ಲರಿಗೂ.
ಏ ಮೆಂಟಾಲಿಟಿ ಮ್ಯಾಥ್ಸ ಇಪ್ಪತ್ತು ಬಿಟ್ಟು ಹದಿನೈದು ಮಾರ್ಕ್ಸ್ ಬರ್ತಾವ, ನನಗಿನ್ನು ಎಂಬತ್ತೈದು ಮಾರ್ಕ್ಸ್ ಅದಾವಲ್ಲ ಅಲ್ಲಿ ತೊಗೋಬೋದ ಸರ್. ಹುಚ್ಚು ಕಲ್ಪನೆ ಅನಿಸ್ತದೆ.
ಹುಚ್ಚ ಕಲ್ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟು ಹುಚ್ಚ ಕಲ್ಪನೆ. ನಾನೀಗ ಹಾಂ ಲಿಸ್ಟ್ ಔಟ್ದಿಂದ ಹೊರಗಡೆ ನಾನೀಗ ಪಿ ಟಿ ಎಸ್ದಾಗ ಸದ್ಯ ನಾನು ಹೇಳ್ತೇನೆ ರೀ, ನನ್ನ ಸುತ್ತಮುತ್ತ ಹುಡುಗರ್ದಾರು ನಮ್ಮ ಮುನ್ನೂರ ನಲ್ವತ್ತೈದು ಜನದಾಗ ಎಷ್ಟೋ ಇಲ್ಲಾಂದ್ರೆ ಸೈನ್ಸ್ದವ್ರು ಒಂದು ಏನೂ ಇಲ್ಲಾಂದ್ರೆ ಒಂದು ಎರಡು ನೂರು ಜನ ಅದಾವ್ರು ನಾವು ಸೈನ್ಸ್ದವ್ರು.
ಲಿಸ್ಟ್ ಔಟ್. ಹಾಂ ಸರ್. ಒಬ್ಬ
ಯಾಕೆ ಸೈನ್ಸ್ದವ್ರು ಅದ ಅಂತಂದ್ರೆ ಕೇಳಿದ್ರೆ ಅವ್ರು ಹೇಳ್ತಾರೆ ನಾ ಜಬ್ಲಡ್ ಕೈ ಹಿಡ್ದೈತಂತೆ.
ಮ್ಯಾಥ್ಸ್ ಆ್ಯಂಡ್ ಮೆಂಟಲ್ ಕೈ ಹಿಡ್ದೈತಿ. ಹಾಂ ಹಾಂ
ಯಾಕಂದ್ರೆ ಯಾವ ಮನುಷ್ಯಂದು ಮ್ಯಾಥ್ಸ್ ಲಿಸ್ಟ್ನಾಗ ಹೆಸರು ಬಂದೈತೆ ಅಂತಾರಲ್ಲ, ಅವ್ನ್ದು ಯಾವತ್ತು ಮ್ಯಾಥ್ಸ ಸೈನ್ಸು ಸ್ಟ್ರಾಂಗ್ ಐತೆ ಅಂತ ಹೇಳಿ ಅಂತ ಅರ್ಥ.
ಸ್ಟ್ರಾಂಗ್ ಇರ್ತೈತಿ ರೀ.
ನಾವೇನು ನಮ್ಮ ಹುಡುಗರು ಏನು ಮಾಡ್ತಾವ, ಆರ್ಟ್ಸ್ ಹುಡುಗ ಹುಡುಗರು, ಏ ಬಿಡಪ್ಪ ಅದೇ ನಂಗೆ ತಲೆಗೆ ಹತ್ತುವತ್ತು, ನನಗೆ ಹೋಗುವಾತು, ನಾನು ಹಿಂಗೆ ಅನ್ಕೊಂಡಿನಿ, ಏ ನನ್ಗೆ ಮ್ಯಾಥ್ಸ್ ಹೋಗುವತ್ತಪ್ಪ, ಮೊದ್ಲು ಮ್ಯಾಥ್ಸ್ ಫೇಲ್ ಅಂತಂದ್ರೆ ನನಗೆ ಮ್ಯಾಥ್ಸ್ ತಲೆ ಹೋಗಂಗಿಲ್ಲ, ಭಾಳ ಮ್ಯಾಥ್ಸ್ ಸ್ಟ್ರಗಲ್ ಆಗಕೈತು.
ಹ್ಞೂ
ನಾನು ಎಷ್ಟು ಬರೆದ್ರು ನನ್ನ ಫ್ರೆಂಡ್ಸ್ ಎಲ್ಲ ಸೆಲೆಕ್ಷನ್ ಆದ್ರು ನಂದೇ ಸೆಲೆಕ್ಷನ್ ಆಗುತ್ತೆ, ಇನ್ನು ಏನು ಮಾಡ್ದಪ್ಪ, ಇನ್ನು ಏನು ನನಗೇನು ತಿಳಿವಾದಪ್ಪ, ಅರ್ಥ ಆಗತ್ತಿನ ಅಂತ ಹೇಳಿ ಬಂದಾಗ ನನ್ನ ಕೊನೆ ಕಂಡು ಹಿಡ್ಕೊಂಡಿದ್ದು ಇಲ್ಲೇ ಟಾರ್ಗೆಟ್ದಾಗ ನಮ್ಮ ಸರ್ ಅವ್ರು ಏನು ಹೇಳಿದ್ರ, ಏಯ್ ನೀನು ಮಾಡಲಿ ಅದ ಆಗ್ತೈತಿ ನೀನು ಅಂತೇಳಿ
ಹ್ಞೂ ಎಸ್ ಅಂದ್ರೆ ಅಲ್ಲಲ್ರಿ, ನಿಮ್ಮ ಟಾರ್ಗೆಟನ್ನು ರೀಚ್ ಮಾಡಕ್ಕೆ ನಮ್ಮ ಟಾರ್ಗೆಟ್ಗೆ ಬಂದಂಗೆ ಆಯ್ತು ರೈಟ್.
ಬಂದ್ರೆ ಕರೆಕ್ಟ್ ರೀ ಅದು.
ಕೊನೆಗೂ ನಿಮ್ಮ ಟಾರ್ಗೆಟನ್ನು ರೀಚ್ ಆದರೆ ಅದಕ್ಕಿಂತ ಹೆಚ್ಚು ಹ್ಞೂ ರೀಚ್ ಆದ್ರಿ, ರಿಚ್ನೂ ಆದ್ರಿ ರಿಚ್ನೂ ಆದ್ರಿ ಸರ್, ಹೌದಲ್ಲ?
ಹಾಂ ಅದನ್ರಿ, ಅದರಿಂದ ಅದು ಆಗೈತಿ ಬಿಡ್ರಿ. ರಿಚ್ ಎರಡು ಎರಡು ಆಗೈತ್ರಿ ಅದು.
ಹೌದಲ್ಲ, ರೈಟ್. ಸೊ ಹಂಗೆ ಮಾಡ್ಬೇಕಾದ್ರೆ ಸರ್ ಈ ಜರ್ನಿ ಒಳಗೆ ರೀ ನಾ ಕೇಳ್ಪಟ್ಟನ್ರಿ, ನೀವು ನಮ್ಮ ಜೊತೆ ಹಂಚ್ಕೊಳ್ಳಿಲ್ಲ, ಆದ್ರೂ ನಾವು ನಿಮ್ಮ ಹಿಂದೆ ಮುಂದಿದ್ದಂತಹ ಸ್ನೇಹಿತ ಬಳಗದೊಂದಿಗೆ ಕೇಳ್ಪಟ್ಟಿವಿ ಸರ್.
ಹ್ಞೂ
ಮನ್ಯಾಗ ಏನೋ ಪ್ರಾಬ್ಲಮ್ ಆತತ್ತಲ್ರಿ ಸರ್ ಈಗ ಡಿಗ್ರಿಲಿ ಇದ್ದಾಗ?
ಹ್ಞೂ ಮನ್ಯಾಗ ಡಿಗ್ರಿ ಓದುವಾಗ ನಮ್ಮ ಪಪ್ಪ ಒಬ್ರು ಡೆತ್ ಆದ್ರು.
ಓಕೆ, ಸೊ
ಸೊ ಅವಾಗ ಮನಿ ಎಲ್ಲ ಹುಡುಗರಿಗೆ ಇದ್ದಿದ್ದನ ರೀ ಇದು. ಯಾಕೆ ಭಾಳ ಹುಡುಗರು ಇದನ್ನ ತಲ್ಯಾಗ ಹಾಕೊಂಡ್ ಕುಂದಿರ್ತಾವ, ಏ ನಂಗೆ ನಮ್ಮಪ್ಪ ತಿಳ್ಕೊಂಡ ನಮ್ಮ ಮನ್ಯಾಗ ಕೆಲ್ಸಕ್ಕೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು. ನಾನು ಯಾವತ್ತೂ ಅನ್ಕೊಲಿಲ್ಲ ರೀ, ನಾನು ಓದಬೇಕು, ಇದನ್ನ ಓದಿ ಹೆಚ್ಚು ಮಾಡಿ ತೋರಿಸ್ಬೇಕಂತೇಳಿ ಭಾಳ ಪೆಟ್ಟು ಬೀಳೋಣ. ನಮ್ಮ ಮನ್ಯಾಗ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಬಿದ್ದು ದೊಡ್ಡವನ ಅಂದ್ಕೂಡ್ಲೆ ಹೊಲ ಎಲ್ಲ ನೋಡೋದು.
ಹ್ಞೂ
ಅವಾಗ ನಾನು ನಾನು ಓದ್ಬೇಕಾದ್ರೆ ಸರ್ ನಿಮ್ಗೆ ಹೇಳ್ತೀನಿ, ಬುಕ್ ತೊಗೊಂಡೋಗಿ ಹೊಲ್ದಾಗ ನೀರು ಸಾಕ್ ಕುಂತೇನೆ.
ರೈಟ್. ಏ ನೋಡಿ ಸರ್, ಅದು
ಅಂದ್ರೆ ನೀರು ಬಿಟ್ಕೊಂತ, ನೀರು ಬಿಟ್ಕೊಂತ ಅಲ್ಲೇ ಓದ್ಕೊಂತ ಕುಂದ್ರೋದು, ಎಮ್ಮಿ ಬಿಟ್ಕೊಂಡ್ ಕುಂದ್ರೋದು, ಅಲ್ಲೇ ಓದ್ಕೊಂತ ಕುಂದ್ರೋದು.
ನಮ್ಮ ರೈತನ ಮಕ್ಕಳೆಲ್ಲ ಅದರಲ್ಲ.
ಹಾ, ರೈತರ ಮಕ್ಕಳು ಮೇನ್ ಅದನ್ನ ಹೇಳ್ಬೇಕ್ರಿ.
ಹಾಂ
ಎಲ್ಲ ಎಲ್ಲರೂ ರೈತರ ಮಕ್ಳು ಸೆಲೆಕ್ಷನ್ ಆಗ್ತಾರೆ, ಹುಷಾರ್ತಾರೆ, ಶಾಣೆ ಇರ್ತಾರೆ. ಬಟ್ ಅವ್ರದ ಮನಸ್ಥಿತಿ ಹೆಂಗಿರ್ತೈತೆ ಅಂದ್ರೆ ನನಗೇನು ಆಗಲ್ಲ ಬಿಡಪ್ಪ ಇದ, ಒಂದಿಷ್ಟು ಪ್ರಯತ್ನ ಮಾಡ್ತಾರೋ ಬಿಟ್ಟು ಬಿಡ್ತಾರ.
ಹಾಂ ಮೊನ್ನೆ ನಾನು ನೋಡೀನಿ ಸರ್, ಇದು ಪಿ ವೈ ಹುಂಚಾಳ ಅಂತ ಬರ್ತೈತಲ್ರಿ ಸರ್, ಅಲ್ಲಿ ನಾನು ಬೈಕ್ ತೊಗೊಂಡು ಬರ್ತಿದ್ದೆ ಸರ್.
ಹ್ಮ್ ಹ್ಮ್
ಅಲ್ಲಿ ಕಬ್ಬು ಕಡಿಯುವಾಗ ಸರ್ ಅದೇನು ಟ್ರ್ಯಾಕ್ಟರ್ ಲೋಡ್ ಮಾಡಾಕ್ತಾರಲ್ರಿ, ಅದೆಲ್ಲ ಲೋಡ್ ಆಗ್ಯದ.
ಹ್ಮ್ ಹ್ಮ್ ಹ್ಮ್
ಲೋಡ್ ಆದ ನಂತರ sir S S C G D ಹುಡುಗ ರೆಡಿ ಆಗಿದ್ರಿ ಒಬ್ಬ. S S C G D question bank ಐತ್ರಿ ಅವ್ನ ಕಡೆ, ಟೆಲ್ರಿ ಮ್ಯಾಗ ಕೂತ್ ಓದಾತಾನ್ರಿ.
ಹಾ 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 ಮತ್ರಿ
ಸೊ ಆ ಪ್ರಯತ್ನವನ್ನ ನೀವು ಮಾಡಿದ್ರಿ ಅಂತ ಹೇಳಿ ಇವತ್ತು ಇಲ್ಲಿ ನೀವು ಬಂದಿದ್ದೀರಿ ಸರ್, ಹೌದಾ?
ಮಾಡಿಲ್ಲ ರೀ. ಹಾ, ಬಂದ ಅದು ಸಾಧನೆ ಮಾಡವಂಗೇನ್ರಿ, ಜಾಗ ಎಲ್ಲಿದ್ರೇನ ಕೊಟ್ಟ ಕುದುರೆಯನ್ನ ಏರಿ ಗಡಿ ದಾಟಬೇಕಂತ.
ಎಲ್ಲಿದ್ರು ಏನ್ರಿ ಗರಿ ದಾಡ್ಬೇಕ್ರಿ, ನೆವ ಹೇಳ್ಬಾರ್ದ್ರಿ ಅಟ್ಟ ಇದು.
ನಮ್ಮ ನಮ್ಮ ಮನ್ಯಾಗ ಹಾ ನಮ್ಮ ಮನ್ಯಾಗ ಅದಿಲ್ಲ, ನಮ್ಮ ಮನ್ಯಾಗ ಓದಾಕಿಲ್ಲ, ನಮ್ಮ ಮನ್ಯಾಗ ಲೈಟ್ ಇಲ್ಲ, ನಮ್ಮ ಮನ್ಯಾಗ ಬೆಂಚ್ ಇಲ್ಲ, ನಮ್ಮ ಮನ್ಯಾಗ ಸೌಲಭ್ಯ ಇಲ್ಲ, ನಮ್ಮ ಮನ್ಯಾಗ ದುಡ್ಡಿಲ್ಲ.
ಹ್ಞೂ ನನಗೆ ನನಗೆ ಗ್ರಂಥಾಲಯನ ಬೇಕು, ನನಗೆ ಪುಸ್ತಕನ ಬೇಕು, ಇಂತಿಂಥವು ಬೇಕು, ಮತ್ತು ಹೇಳಾಕೊಬ್ಬರ ಗೈಡೆನ್ಸ ಬೇಕು, ಅದೆಲ್ಲ ಇಲ್ಲ ಅಂದ್ರೆ ಹ್ಞೂ
ಹ್ಞೂ ಅದ ಅದೆಲ್ಲ ಹೇಳುವಂತ ಅನ್ಸಲ್ಲ. ಹಂಗಾಗಿದ್ರ ರೀ ಸದ್ಯ ತೆಂಡೂಲ್ಕರ್ ನೋಡ್ರಿ ನೀವು, ದೊಡ್ಡ ಕ್ರಿಕೆಟರ್, ಅವ್ರ ಮಗ ಸಚಿನ್ ತೆಂಡೂಲ್ಕರ್ ಅವ್ರ ಕ್ರಿಕೆಟ್ ಆದ್ರಿ ಇಲ್ಲ.
ಆಗಲ್ಲ ಆಗಲ್ಲ.
ಆದ್ರೆ ಎಂತ ಹಾರ್ದಿಕ್ ಪಾಂಡ್ಯ ಅಂತಂಥವ್ರೆಲ್ಲ ಕ್ರಿಕೆಟರ್ ಆಗಿದಾರೆ, ದೊಡ್ಡ ಮಂದಿ.
ಹ್ಞೂ
ಹಂಗಂದ್ರೆ ಯಾವುದೋ ಒಂದು ನಮ್ಮ ಸಾಧನೆಗ ಅದ ಬೇಕು ಸ್ಟೇಜ ಇದ ಬೇಕಂತಿಲ್ಲ, ನಮ್ಗೆ ಇದ್ದಾಗವನ್ನ ಅವಕಾಶಗಳನ್ನ ಬಳಸ್ಕೊಂಡ್ರ ಅದ ಒಂದು ದೊಡ್ಡ ಸಾಧನೆ ಆಗ್ತೈತ್ರಿ.
ಕರೆಕ್ಟ್. ಅವಕಾಶಗಳನ್ನು ಬಳಸ್ಕೊಂಡು. ರೈಟ್ ಸರ್. ಸರ್ ಇದು ಎಕ್ಸಾಮ್ ಜರ್ನಿ ಒಳಗೆ ರೀ, ಯಾವುದು ಈಗ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಜರ್ನಿ ಒಳಗೆ ಸೊ ನೀವು ನನ್ನ ಪ್ರಕಾರ ನನ್ನ ಪ್ರಕಾರ ಒಂದು ಐದರಿಂದ ಆರು ಎಕ್ಸಾಮನ್ನು ಕ್ರ್ಯಾಕ್ ಮಾಡಿದಿರಿ ಅಂತ. ಸೊ ಆ ಜರ್ನಿ ಹೆಂಗಿತ್ತಂತ ಈಗ ಹೇಳಿದಿರಿ.
ಹ್ಮ್ ಮಾಡಿ. ಹಾಂ,
ಸೊ ಯಾವ್ಯಾವ ಎಕ್ಸಾಮ್ನ ಯಾವ್ಯಾವ ಥರ ರೆಡಿ ಮಾಡಿ ಕ್ರ್ಯಾಕ್ ಆಗಿದ್ರಿ ಸರ್? ಅದು
ನನ್ನ ಫಸ್ಟ್ ನಿಮಗೆ ಹೇಳ್ಬೇಕಂದ್ರೆ ನನ್ನ ತಲೆಗೆ ನನ್ನ ಫಸ್ಟ್ ಎಕ್ಸಾಮ್ ಬರ್ದದ್ದು ಇದನ್ನ S S C G D.
ಫಸ್ಟ್ ಎಕ್ಸಾಮ್ ಬರ್ದದ್ರಿ S S C G D.
ಹಾಂ, S S C G D.
Sir S S C G ಡಿನೂ ಬರ್ದಿದ್ರಿ ತಾವ?
ಹಾಂ, ಎಸ್ ಎಸ್ ಜಿ ಡಿ ಎರಡು ಸಲ ಎರಡು ಸಲ ಸೆಲೆಕ್ಷನ್, ಎರಡು ಸಲ ಬರೋ ಮೂರು ಸಲ ಆಗೇನ್ರಿ.
ಹಾಂ ಹಾಂ
ಒಂದು ಸಲ ನಂದು ಮೆಡಿಕಲ್ ಫೇಲ್ ಆಯ್ತು, ಆಮೇಲೆ ಎರಡು ಸಲ ಬರದ್ನಿ, ಎರಡು ಸಲ ಎರಡು ಸಲ ಕ್ಲಿಯರ್ ಆಯ್ತು.
ಸೆಂಟ್ರಲ್ ಎಕ್ಸಾಮ್ದಲ್ಲಿ ನೀವು ಆರು ಸಲ ಫಸ್ಟ್ ಅಟೆಂಪ್ಟ್ ಪಾಸ್ ಸರ್ ತಾವು?
ಹಾಂ, ಸೆಂಟ್ರಲ್ ಎಕ್ಸಾಮ್ ಅದು ಹಾಂ, ಎರಡು ಸಾವಿರದ ಇಪ್ಪತ್ತೊಂದು ನಾನು ಏನು ಕಂಟಿನ್ಯೂಸ್ ಬರ್ದಿನಿಲ್ಲ, ಕಂಟಿನ್ಯೂಸ್ ಎರಡಕ್ಕೆ ಎರಡು ಆಗಿಬಿಡ್ತು.
ಹ್ಞೂ
ಆಮೇಲೆ ನನ್ನ ಜರ್ನಿ ಒಳಗೆ ಅದು S S C G D ಏನಂತಂದ್ರೆ ಭಾಳ ಹುಡುಗರು ಅವಾಗ ನಮಗಟ್ಟು ಕನ್ನಡ ಸಬ್ಜೆಕ್ಟ್ ಹಿಂದಿ ಇಂಗ್ಲೀಷ್ ಒಳಗಿತ್ತು.
ಹ್ಞೂ ಹಿಂದಿ ಇಂಗ್ಲೀಷ್ ಇತ್ತಲ್ಲ, ಪೂರ್ತಿ ಕನ್ನಡ ಐತೆ ಸರ್, ಭಾಳ ಈಸಿ ಐತೆ ಸರ್.
ಈಗ ಕನ್ನಡ ಈಗ ಭಾಳ ಈಸಿ ಐತಿ, ಈಗ ಭಾಳ ಈಸಿ ಐತ್ರಿ. ಸ್ವಲ್ಪ ಆದ್ರೆ ಏನ ಅಟ್ಟು ಸ್ಟ್ರಗಲು ಮಾಡ್ಬೇಕು ನಾವೀಗ ಅದ್ರ ಜೊತೆ.
ಮಾಡ್ಬೇಕು, ಈಸಿ ಐತೆ ಹತ್ರ ಕುಂತ್ರೆ ನಡೆಯಂಗಿಲ್ಲ
ಈಗ ಸುಮ್ಮ ಹಾಂ ಕುಂಡ್ರಂಗಿಲ್ಲ, ಈಗ ಓದ್ಬೇಕನ್ನ ರೀ ಮಾಡ್ಬೇಕನ್ನ. ಅದ್ರಾಗೂ ಮ್ಯಾಥ್ಸು ಮತ್ತು ಸೈನ್ಸು ಸ್ಪೆಷಲ್ ಆಗಿ ನಾನು ಹೇಳೋದಂದ್ರೆ ಮ್ಯಾಥ್ಸು ಸೈನ್ಸು ಯಾವ್ನು ಮಾಡಿರ್ತಾನಲ್ಲ ಅವ್ನು ಮೆರಿಟ್ನಾಗ ಇರ್ತಾನೆ.
ಸೈನ್ಸು. ಏ ಒಂದೇ ಮಾತನ್ನ ಹೇಳ್ಬೇಕಂದ್ರೆ sir, ನಾವು ಮ್ಯಾಥ್ಸು ಮೆಂಟಲಿಬಿಲಿಟಿ ಮತ್ತೊಬ್ಬ ಸೈನ್ಸು ಏನಾದ್ರು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನಾವು ಕ್ಲಿಯರ್ ಆಗ್ತೀವಿ ಅಂತಕ್ಕಂಥ.
Hundred percent science reach ಆಕ ರೀಚ್ ಆಗ್ತೈತೆ. ಈಗ ಸದ್ಯ ನಾನು ಸಿ ಆರ್ ಪಿ ಎಫ್ ಎರಡು ಸಲ ಆದರೆ ಎರಡು ಸಲ ಸೆಲೆಕ್ಷನ್ ಲಿಸ್ಟ್ ಒಳಗೆ ಬಂತು, ಎರಡು ಸಲ ಆಗೇನಿ.
ರೈಟ್,
ಅದಾದ ಕೂಡಲೇ ಮುಂದೆ ಹಂಗೆ ಬಂದು ಪೊಲೀಸ್ ಒಳಗೆ ತಲೆ ಹೋಗ್ತು, ಪೊಲೀಸ್ ಒಳಗೆ ಓದ್ಬೇಕು, ಸ್ಟೇಟ್ ಗೌರ್ಮೆಂಟನ್ನ ಇಷ್ಟು ಶಾನೆ ನಾವು ಯಾಕೆ ಈ ಸೆಂಟ್ರಲ್ ಹೋಗ್ಬೇಕು ಅನ್ನೋದು ಒಂದು ಹಂಗಲ್ಲ ಮೈಂಡ್ಸೆಟ್.
ಹ್ಞೂ ಬರ್ತದೆ.
ನಾವು ಯಾವತ್ತು ಬೆಳ್ಯಾಕೆ ಸ್ಟಾರ್ಟ್ ಹಾಕೋರ್ಲ ಆಸೆಗಳು ಭಾಳ ಆಕ್ಕಾವಂತ ಹಂಗೆ ಹಾಂ ಮಿತಿ ಇಲ್ಲ ನಮಗೆ.
ಹೌದೌದು ಸರ್, ಕರೆಕ್ಟ್. ಆಸೆಗಳಿಗೆ ಮಿತಿ ಇಲ್ಲ.
ಹಂಗಾಗಿ ಅಯ್ಯೋ ಇನ್ನೂ ಓದಬೇಕು ಇನ್ನೂ ಮಾಡ್ಬೇಕಂತ ಓದಾಕ ಕುಂತಾಗ ಪೊಲೀಸ್ ಎಕ್ಸಾಮ್ ಕೂತು ಒಂದು ಎರಡು ಎಕ್ಸಾಮ್ ಫೇಲ್ ಆದವು. ಆಮೇಲೆ ನನಗೆ ತಲೆಗೆ ಬಡಿತು, ನಮ್ಮ ದೋಸ್ತರೆಲ್ಲ ಸೆಲೆಕ್ಷನ್ ಆದ್ರೆ ನನಗೂ ಒಂದು ಸ್ವಲ್ಪ ಜಿಗುಪ್ಸೆ ಬಂತೆ, ಇನ್ನೇನು ಬಿಡಪ್ಪ ಎಲ್ಲರೂ ಆಗತ್ತಾರ ನಾನು ಆಗವಲ್ಲೆ ಅಂತ. ಅವಾಗ ಓದಾಕ ಸ್ಟಾರ್ಟ್ ಮಾಡಿದವ ನನ್ಗೆ ಗೊತ್ತಾಯ್ತಲ್ಲ ಇದು ಹೊಡ್ತ ಹೆಂಗೈತೆ ಅಂತಂದ್ರೆ ನಮ್ಮ ಸ್ಟೇಟ್ ಗೌರ್ಮೆಂಟು ಇಲ್ಲಿ ಎಪ್ಪತ್ತು ಎಂಬತ್ತು ನಂದು ಅಲ್ಲೇ ಬಂದು ಭಾಳ ಮಂದಿ ನೀವು ಹೇಳ್ತಾರೆ, ನಿಮ್ಗೆ ಇನ್ನೂ ಗೊತ್ತಿಲ್ಲ, ಏ ನಂದು ಎಪ್ಪತ್ತು ಈ ಸಲ ಎಪ್ಪತ್ತೆರಡು ಆಗೈತೆ ರೀ ಈ ಸಲ, ಹ್ಞೂ ಜಸ್ಟ್ ಮಿಸ್ ಆತು, ನಾನು ಸ ಇದನ್ನ ಫಿಸಿಕಲ್ ಫೇಲ್ ಆಗೇನಿ ರೀ.
ಹಾಂ, ಜಸ್ಟ್
ಇವ್ರು ಹೆಂಗಿರ್ತಾರ ಅಂತಂದ್ರೆ ಕೊನೆವರೆಗೆ ಅಲ್ಲಿ ಮಾಡ ಬರ್ತಾರ್ರಿ, ಇನ್ನೊಂದು ಸ್ಟೆಪ್ ಇದ್ರೆ ಹತ್ತಿರ್ತಾರೆ ಇವ್ರು, ಬಟ್ ಏನು ಮಾಡ್ಬಿಡ್ತಾರೆ ಇಳಿದು ಬಿಡ್ತಾರೆ ಅಲ್ಲಿಂದ, ನಂಗೆ ಆಗಲ್ಲ ಅಂತೇಳಿ.
ಹ್ಞೂ ಹೊಟ್ಟೆ ಹೇಳ್ಬೇಡ. ಕರೆಕ್ಟ್.
ನಾನು ಹಂಗೆ ಮಾಡಲಿಲ್ಲ, ಅಲ್ಲಿ ಓದ್ ಓದ್ ಓದಬೇಕಾ ಇದನ್ನ ಓದಬೇಕಾ ಅಂಥೇಳಿ ಕುಂತ ಅಲ್ಲಿ ಮಟ್ಟ ಸ್ಟ್ರಗಲ್ ಪಟ್ಟಾಗ ಅವು ಸ್ಟೇಟ್ ಗೌರ್ಮೆಂಟ್ದು ನಾನು ಒಮ್ಮೆ ಕೆ ಎಸ್ ಆರ್ ಪಿ ಆಗಿತ್ತು, ಆಮೇಲೆ ಒಂದು ಬೆಂಗಳೂರು ಇದನ್ನು ಚಿಕ್ಕಬಳ್ಳಾಪುರ ಡಿ ಆರ್ ಆಗಿತ್ತು ರೀ.
ಹ್ಞೂ D R S S
ಅದಾದ ಕೂಡಲೇ ಲಾಸ್ಟ್ ನನಗೆ ಬೇಕಾಗಿ ಸಿ ಆರ್ ಬೇಕಾಗಿತ್ತು, ಸಿ ಆರ್ ಆಗಿ ನಾನು ಲಾಸ್ಟಿಗೆ ನಾನು ಸಿ ಆರ್ ಪೊಲೀಸಾಗಿ ಬಂದು ಉಳಿದೆ.
C R ಬೇಕಾಗಿತ್ತು. ಹಾಂ, ಇಲ್ಲಿ ಬಂದೆ ಸರ್, ನೀವು ಸಿ ಆರ್ ಬಂದ್ರಿ. ನಾ ಸಿ ಆರ್ನ ಯಾಕೆ ಕೆ ಎಸ್ ಆರ್ ಪಿ ಆಗಿತ್ತು ಸರ್ ತಮ್ಮದು, ಅದನ್ನು ಚೂಸ್ ಮಾಡ್ಕೊಳ್ಳಿಲ್ಲ.
ಹಾಂ ಮಾಡ್ಕೊಳ್ಳಿ.
ಸಿ ಆರ್ನ ನೀವು ಯಾಕೆ ಚೂಸ್ ಮಾಡ್ಕೊಂಡ್ರಿ ಅಂಥೇಳಿ ನನಗೆ ಬಂದೊಂದು ಮಾಹಿತಿ, ನೀವು ಟೀಚಿಂಗ್ದಾಗ ಭಾರಿ ಎಕ್ಸ್ಪರ್ಟ್ ಇದೀರಿ ಅಂತಲ್ರಿ.
ಹಾಂ, ಎಕ್ಸ್ಪರ್ಟ್ ಅಂದ್ರೆ ಅಗದಿ ಎಕ್ಸ್ಪರ್ಟ್ ಅಂದ್ರೆ ಹಾಂ
ಅಗದಿ ಎಕ್ಸ್ಪರ್ಟ್ ಒಂಥರ ನಿಮ್ಮಲ್ಲಿ ಮೆಂಟಲಿಬಿಲಿಟಿ ಕಿಂಗ್ ಅಂತ ಟೀಚಿಂಗ್ ಮೆರೆಸ್ತಾರಂತ ಹುಡುಗರೆಲ್ಲನೂ ಕೂಡ.
ಹಾಂ ಹುಡುಗರು ಮಾಡ್ತಾರೆ ಬಿಡ್ರಿ. ಅದು ಯಾಕಂತಂದ್ರೆ ಈಗ ಅಲ್ಲಿ ಏನಾಗಿದೆ ಅಂದ್ರೆ ನಂಗೆ ಸುತ್ತಮುತ್ತ ಸ್ಕೂಲ್ನಾಗ ನಾನು ಅವಾಗ ಏನು ಫೇಲ್ ಆಗಿ ಇಲ್ಲಿಂದ ಟಾರ್ಗೆಟ್ದಿಂದ ಹೋದ ಕೂಡಲೇ ನಾನು ನಂಗೆ ಟೀಚಿಂಗ್ದಾಗ ನಮ್ಮ ಸರ್ ಒಬ್ರು ಗೈಡ್ ಮಾಡಿದ್ರು, ಓದಬೇಕು ನೀನು, ಓದಿದ್ದನ್ನು ತಲೆಯಾಗ ಇಟ್ಕೋ ಇಟ್ಕೋದು ಬಾ, ಅದೆಲ್ಲ ರದ್ದಿ ಆಗ್ತೈತೆ ನಿನಗೆ, ಅದನ್ನು ನೀನೇನು ಮಾಡು ಕಂಟಿನ್ಯೂಯಸ್ಸು ಅದನ್ನು ಇನ್ನೊಬ್ರಿಗೆ ಹೇಳು.
ಹಾಂ ಹ್ಞೂ ಹ್ಞೂ ಹುಡುಗೋ
ಅಲ್ಲಿ ನಮ್ಮ ಸರ್ ನನಗೆ ಹೇಳ್ಕೊಟ್ಟಿದ್ದು ಒಂದು ಮೆಥಡ್ ಒಂದು ಹೇಳ್ಕೊಟ್ಟಿದ್ರು ನಂಗೆ, ಅದು ಮೆಥಡ್ ಭಾಳ ಯೂಸ್ ಆಗೈತೆ ಈಗಿನ ಕಾಂಪಿಟೇಟಿವ್ ಹುಡುಗರಿಗೆ ಅದು ಯೂಸ್ ಆಗ್ತೈತಿ. ಏನಂತಂದ್ರೆ ಒಂದಿನ ನೀನು ಫುಲ್ ಸಬ್ಜೆಕ್ಟ್ ಆರು ಅವರು ಅದನ್ನ ಓದ್ಬೇಕು, ಅದಾದ ಕೂಡಲೇ ಅದನ್ನ ನಾಲ್ಕು ದಿನ ಬಿಟ್ಟು ಅದನ್ನ ಹೊಳ್ಳಿ ರಿವಿಷನ್ ಮಾಡ್ಬೇಕು.
ಹ್ಞೂ ರಿವಿಷನ್ ಮಾಡ್ಬೇಕು,
ಹಾಂ, ಅದಾದ ಕೂಡಲೇ ಏಳನೇ ದಿನಕ್ಕೆ ಅದ್ರ ಬಗ್ಗೆ ಏನಾದರೂ ನೀನು ಕಂಟೆಂಟ್ ನೀನಾಗೆ ಬರೀಬೇಕು ಅಂದ ನಿನ್ನ ತಲೆಯಾಗ ಉಳ್ದಿದೆ ಅಂದಾಗ ನನಗೆ
ಬರಿಬೇಕು, ಜಾಗ್ರತೆ ಬರಿಬೇಕಾದ್ರೆ ನೆನಪಾಗ್ಲಿಕ್ಕೆ ತೆಗೆದು ನೋಡು, ಆಮೇಲೆ ಪರ್ಫೆಕ್ಟ್ ಆಗ್ತೈತಿ.
ತೆಗೆದು ನೋಡಿ ಬರ್ ಹಾಂ ಹಂಗೆ ಹೇಳಿಕೊಟ್ಟಿದ್ರು ನಮ್ಮ ಸರ್.
ಕರೆಕ್ಟ್, ಹಾಂ
ಆಮೇಲೆ ಅದನ್ನ ಏನು ಟೀಚ್ ಮಾಡಕತ್ತಿಲ್ಲ ಅದನ್ನ ಅಪ್ಲೈ ಮಾಡ್ಕೊಂಡು. ಸೊ ಅವಾಗ ಬುಕ್ಸು ನೀವೇನೀಗ ನಿಮ್ಮ ನಲಿಕಲಿ ಏನೈತಿರಲ್ಲ ಆ ಬುಕ್ ಕೈ ಭಾಳ ಹಿಡಿತಾವ್ರಿ, ಯಾಕಂದ್ರೆ ಅದು ಭಾಳ ಕೈ ಹಿಡಿತಾವ ನಮಗೆ.
ಹಂಡ್ರೆಡ್ ಪರ್ಸೆಂಟ್. ಕೈ ಬಾ ನೋಡ್ರಿ, ಕಾಂಪಿಟೇಟಿವ್ ಫೀಲ್ಡ್ದಾಗ ರೀ.
ನೀವು ಇಷ್ಟ ನೀ ಅಂದ್ಬಿಡ್ರಿ, ನೀವು ಇಷ್ಟ ವಿಚಾರ ಮಾಡ್ರಿ. ನಾನು ಆ ಎಕ್ಸಾಮ್ ಪಾಸ್ ಆಗ್ಬೇಕಂತಂದ್ರ ನಾನು ಯಾವಾಗ ಹೈಸ್ಕೂಲ್ಗೂ ಪಾಠ ಮಾಡಕ್ಕೆ ಹೇಳ್ದೇನಲ್ಲ ಎಸ್ ಎಸ್ ಪಾಠ ಅದು, ಮತ್ತು ನಾ ಮ್ಯಾಥ್ಸ್ ಟೀಚರ್ ಆಗಿ ಹೋಗಿ ಎಸ್ ಎಸ್ ಪಾಠ ಮಾಡ್ತೀನಿ ಅಂದ್ರೆ ಅಲ್ಲಿ ಕಂಟೆಂಟನ್ನು ಯಾವಾಗ ತಿಳ್ಕೊಂಡಿಲ್ಲ ಅವಾಗ ಎಕ್ಸಾಮಿಗೆ ಈಸಿ ಆಗಿಬಿಡ್ತಿ ಎಲ್ಲ ಎಕ್ಸಾಮ್.
ಹ್ಞೂ ಎಸ್ ಎಸ್ ಭಾಳ ಈಸಿ ಆಗ್ತಿರತ್ತೆ, ಒಂಥರ ದ್ವಾರ ಬಾಗಿಲಿದ್ದಂಗೆ ಅದು.
ಹಾಂ, ಭಾರಿ ಹೆಲ್ಪ್ ಬೇಸಿಕ್ ಬುಕ್ಸು. ಅದನ್ನ ನಾ ಮೊದಲು ಯಾರು ಸರಿಯಾಗಿ ಅರ್ಥಕೊಂಡು ಕೊಡ್ತಾರಲ್ಲ ಅದ್ರ ಮ್ಯಾಲ ಹೋಗ್ತಾರ ನಕ್ಕಿ.
ಹೌದು, ನಾನೆಲ್ಲ ಹುಡುಗರಿಗೆ ಹೇಳ್ತೇನೆ ರೀ, ಆ ಬುಕ್ ಚಂದ ಐತಿ, ಈ ಬುಕ್ ಚಂದ ಐತಿ, ಐತಿಪ್ಪ ಚಂದ, ಆದ್ರೆ ಮೂಲ ಎಲ್ಲಿ ಐತಿ, ಮೂಲ ಎಲ್ಲಿ ಐತಿ?
ಆ ಮೂಲ ಇಲ್ಲೇ ಇದ್ರಿ ಸಮಾಜದಾಗ. ಈಗ ಹೆಂಗಂದ್ರ ಒಂದು ಲೈಬ್ರರಿಗೆ ಹೋದ್ರ ಎಲ್ಲ ಬುಕ್ ಚಲೋ ಕಾಣ್ತಾವ. ಈಗಿನ ಹುಡುಗರ್ದೊಂದು ಏನೈತಂದ್ರ ತಲ್ಯಾಗ S S C S S C G D ಓದೋದು ಹುಡುಗರ್ದು ಹೇಳ್ತೇನೆ ರೀ ನಾನು.
ಹೌದು, ಟ್ರೆಂಡ್ ನೀ ಯಾವ್ದು
ಒಂದ್ ಎರಡು ಮೂರು ನಾಲ್ಕೈದು ಆರು ಹುಡುಗರು ನೋಡಿದೆನು. ಒಟ್ಟ ಅಲ್ಲಿ ಎಲ್ಲೇ ಬುಕ್ ಸ್ಟಾಲ್ ಕುಕ್ಕರ್ಲ ಅಲ್ಲಿ ಯಾವ ಚಂದ ಬುಕ್ ಅಂತಲ್ಲ ಚಲೋ ಕಾಣ್ತಂದ್ರ ಅದನ್ನ ತೊಗೊಂಡ್ ಬರ್ತಾರ.
ಅಂತ ಒಂದು.
ಅದ್ರಾಗ ಏನ್ ಕಂಟೆಂಟ್ ಐತೆ ನೋಡಂಗಿಲ್ಲ. ಇವ್ರಿಗೆ ಮೂಲ ಎಲ್ಲೈತಂದ್ರೆ ಟೆಂತ್ ಬುಕ್ನಾಗ ಐತಿ.
ಹೌದೌದು,
ಎಸ್ ಎಸ್ ಸಿ ಜಿ ಡಿಗನು ಟೆಂತ್ ಬುಕ್ನಿಂದ ಬೀಳ್ತೆ. ಯಾಕಂದ್ರೆ ನಾ ಭಾಳ ರೆಫರ್ ಮಾಡ್ತೀನಿ ರೀ ಬುಕ್ಸು, ಆ ಥರಾಗನ ಬೀಳ್ತೈತಿ.
ರೈಟ್ ರೈಟ್,
ಈಗ S S C G D ನೀವು ಏನು ಕಂಟೆಂಟ್, ಜಿಯೋಗ್ರಫಿ ಏನು ಕಂಟೆಂಟ್ ಐತ್ರಿ ಅದ್ರಾಗ ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಐತ್ರಿ ಅದು.
ನಮ್ಗೆ ಯಾವ ಬುಕ್ನ್ಯಾಗ ಹಂಗೆ ಸಿಗಂಗಿಲ್ಲ ಅಷ್ಟು ಜಿಯೋಗ್ರಫಿ ಕಂಟೆಂಟ್ ಅದ್ರಾಗ ಜಿಯೋಗ್ರಫಿ ಅದ್ರ ಕೊಟ್ಟಾರ್ರಿ ಏಟ್ತ್ ಬುಕ್ನ್ಯಾಗ.
ಹಾಂ, ಮತ್ತು ಟೆಂತ್ ಏಟ್ತ್ ನೈನ್ತ್ ಇದ್ರೆ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತಹ ಶಬ್ದಗಳು ಅದಾವ ಅಲ್ಲಿ, ಶಬ್ದಕೋಶಗಳು ಚಂದಂಗೆ ಅರ್ಥ ಆಗ್ಬೇಕು, ಅರ್ಥ ಆಗ್ಬೇಕು.
ಹಾ, ಭಾರಿ ಕೊಟ್ಟಾರ್ರಿ, ನಮಗೆ ಅರ್ಥ ಆಗ್ತೈತ್ರಿ, ಅದು ತಿಳಿತೈತಿ. ಮತ್ತೆ ಹೆಂಗಂದ್ರ ಈಗ ಏಟ್ತಕ್ಕ ಜಿಯೋಗ್ರಫಿ ಕೊಟ್ಟಾರ್ರಿ, ನೈನ್ತಕ್ಕ ಕರ್ನಾಟಕ ಹಿಸ್ಟ್ರಿ ಕೊಟ್ಟಾರು, ಟೆಂತಕ್ಕ ಇಂಡಿಯನ್ ಜಿಯೋಗ್ರಫಿ ಕೊಟ್ಟಾರ.
ಹ್ಞೂ, ಟೆಂತಕ್ಕೆ ಇಂಡಿಯನ್ ಜೋಗ್ರಫಿ ಮಾಡಿ.
ಜಿಯೋ ಜಿಯೋಗ್ರಫಿ ಒಳಗೆ ಹಿಂಗೆ ಮೂರು ಥರ, physical geography, Karnataka geography, Indian geography ಮಾಡ್ಯಾರು.
ಹೌದೌದು,
ಮತ್ತು ಅದ ಹಿಸ್ಟ್ರಿ ಒಳಗೆ ancient history, modern history, medieval history ಮೂರು ಹಿಂಗೆ ಮಾಡಿಬಿಟ್ಟಾರು.
mid middle history ಮಾಡಿದ್ದಾರೆ. ಅರ್ಥ ಅರ್ಥ ಆಗ್ತೈತಿ, ಗ್ರಿಪ್ ಸಿಗ್ತೈತಿ, ಮ್ಯಾ ಇದ್ರ ಗ್ರಿಪ್ ಸಿಗ್ತೈತೆ ಹತ್ರ.
ಹಿಂಗಾಗಿ ಅರ್ಥ ಆಗ್ತೈತ್ರಿ ತಳ ಪಟ್ ಭಾಳ ಜಲ್ದಿ. ಹ್ಞೂ, ಅಗದಿ ಪಾಯಿಂಟ್ ಆಫ್ ಐತ್ರಿ.
ಆಯ್ತು ಸರ್, ಈ ಥರ ಇದ್ರಿ ಸರ್. ಮತ್ತೆ ಈಗ S S C G D ಈಗ ಜಸ್ಟ್ ಏನಪ್ಪ ಅಂದ್ರೆ ನಮ್ಮ ಹುಡುಗರಿಗೆಲ್ಲ ಹುಯ್ಯಿ ಎತ್ತದ S S C G D ಐತಿಲ್ಲ.
ಹಾಂ, ಎಕ್ಸಾಮ್ ಐತ್ರಲ್ಲ.
So S S C G D ready ಮಾಡತಕ್ಕಂತಹ ಎಲ್ಲ ಸ ಒಂದು ಸ್ಪರ್ಧಾರ್ಥಿಗಳಿಗೆ ನಿಮ್ಮ ಮೂಲಕ ಸೊ ಒಂದು ಹೆಂಗಿರ್ಬೇಕಂದ್ರೆ ರೀ, ಅವರು ತಮ್ಮ ಇಲ್ಲ ನಾನು ಅಲ್ಲಿ ಮಾಡೀನಿ, ಇಲ್ಲಿ ಮಾಡೀನಿ, ಮತ್ತು ಅಲ್ಲಿ ಓದೀನಿ, ಇದನ್ನ ಓದೀನಿ, ಈಗೇನು ಆಗಲಿಲ್ಲ ಅಂಥೇಳಿ ಅದು ಅಳ್ಕೋತ ಕೂತಿರ್ತಾವ್ರಿ.
ಹಾಂ, ನಾನು ಹ್ಞೂ
ಅವಕ್ಕೆ ಏನು ಮಾಡ್ಬೇಕು ಅನ್ನೋದನ್ನ ಒಂದ ಮಾತೇ ಹೇಳ್ಬಿಟ್ರಿ ಅವರು.
ಒಂದ ಮಾತ್ನಾಗ ಹೇಳ್ಬೇಕಂತಂದ್ರ ನೋಡ್ರಿಪ್ಪ, ಹೆಂಗಂತಂದ್ರ ಕೊನೆಯದಾಗಿ ನಮ್ಗೆ ನಮ್ಮ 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 ಮನೆ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ನಮ್ಮ ತಂದೆ ತಾಯಿ ಏನು ಮಾಡತ್ತಾರೋ. ಇನ್ನೊಂದು ನಮ್ಮ ಡೆಡಿಕೇಶನ್ ಇರ್ಬೇಕು. ನಾನು ಇನ್ನೊಂದು ಹೇಳ್ತೇನೆ ಏನಂತಂದ್ರೆ, ಇವತ್ತು ಇವರು ನಾಗರಾಜ್ ಸರು ಬೈರು ಸರ್ ಇಬ್ಬರು ಕುಂತು ಮಾತಾಡ್ರು, ನಮ್ಗೆ ಇವತ್ತು ಮೋಟಿವೇಟ್ ಅದು, ಇವತ್ತು ಹೋಗಿ ಮೋಟಿವೇಟ್ ಆಗಿ ಇವತ್ತು ಒಂದು ದಿವ್ಸ ಬುಕ್ ಹಿಡ್ಕೊಂಡು ಕೂತ್ರ ಅಲ್ಲ.
ಹಂಡ್ರೆಡ್ ಪರ್ಸೆಂಟ್ ಹ್ಞೂ,
Motivation is not important, discipline is important ಅಂತ.
ಭಾಳ ಇಂಪಾರ್ಟೆಂಟ್.
ಯಾಕಂದ್ರೆ ನಾವು ಡಿಸಿಪ್ಲಿನ್ ಆಗಿ ವರ್ಕ್ ಮಾಡ್ಬೇಕಾಕೈತಿ.
ಹ್ಞೂ,
ಈಗ ಕುಂತಿ ಅಂತಂದ್ರೆ ಓದಾಕ ಈಗ ಭಾಳ ಮಂದಿ ಇನ್ಸ್ಟಾಗ್ರಾಮು ಅದನ್ನ ಹಿಡ್ಕೊಂಡು ಅಶ್ ಬರೇ ಶೋಕಿ ಮಾಡ್ತಿರ್ತಾರೆ. ಅದಲ್ರಿ, ನಾವು ಡಿಸಿಪ್ಲಿನ್ ಆಗಿ ಡೈಲಿ ನಮ್ಗೆ ಇರ್ಲ್ರಿ ಎಲ್ಲ ಲೈಫ್ನಾಗ ಸಮಾಜದಾಗ ಎಲ್ಲ ಥರ ಇರ್ಬೇಕನ್ನ. ಏ ಇಲ್ಲಪ್ಪ ನಾನು ಫಸ್ಟ್ ರ್ಯಾಂಕ್ ರಾಜು ಆಗ್ಬೇಕು, ಹಾಂ ಹಾಂ ಹಂಗಾಗಿ ಫಸ್ಟ್ ರ್ಯಾಂಕ್ ರಾಜು ಆಗ್ಬೇಕಂತ ಏನಿಲ್ಲ.
ಕರೆಕ್ಟ್ ಕರೆಕ್ಟ್. ಮನುಷ್ಯ ಅಂದ್ಮೇಲೆ ಎಲ್ಲ ಇರಬೇಕು, ಮಿಷನ್ ಎಲ್ಲ ನಾವು.
ನೀನು ಡಿಸಿಪ್ಲಿನ್ ಆಗಿ ಸರಿಯಾಗಿ ಎರಡರಿಂದ ಮೂರು ಅವರ್ ಓದ್ತನಲ್ಲೋ ಓದ್ಬೇಕು. ಅಲ್ಲಿ ಬುಕ್ ಹಿಡಿಬಾರ್ದ್ರಿ. ಕ ಅಲ್ಲಿ ಬೇರೆದೇನು ಅನ್ನೆಸೆಸರಿ ಮಾಡೋ ಬುಕ್ ಹಿಡಿದು ಕುಂತರ ಒಟ್ಟ ಮೂರರಿಂದ ನಾಲ್ಕು ಅವರ್ ನಿಂದ ಏನು ಇರುತ್ತಲ್ಲ ಅದು ನೋಡಿ. ಬರೀ ನಾಲ್ಕು ಅವರ್ ಓದಿ ಸಾಕ್ರಿ, S S C G D ಹೆಂಗೆ ಬೇಕಾದಂಗೆ ಕ್ಲಿಯರ್ ಮಾಡ್ಬೋದು.
ಹ್ಞೂ, ಕ್ಲಿಯರ್. ಸೊ ನಾವು
ಈಗ ನಿಮ್ಮ ಬುಕ್ ಈಗ ನೋಟ್ಸ್ ಐತೆ ಗೊತ್ತೈತ್ರಿ ನಿಮ್ದು, ಈಗ ಟಾರ್ಗೆಟ್ ನೋಟ್ಸ್ ಹೆಂಗೈತ್ರಿ, ಬೇಸಿಕ್ದಿಂದ ಹಿಡ್ಕೊಂಡು ಎಲ್ಲ ಐತಿ.
ದಂಡಿತನ ಐತ್ರಿ.
ಇನ್ನು ಅಷ್ಟೇ ಅದ್ರಾಗೇನು ಕ್ವಶನ್ ಬೀಳ್ತಾವೆ, ಮತ್ತೆ ಎಲ್ಲಿ ಬೀಳ್ತಾರೆ.
ಹೌದು,
ಈಗ ನೀವು ಒಂದು ವರ್ಷದ ಕರೆಂಟ್ ಅಫೇರ್ ನಾನು ನೀನು ನೋಡತ್ತೇನೆ ರೀ, ನಿಮ್ದು ಒಂದು ವರ್ಷದ ಕರೆಂಟ್ ಅಫೇರ್ ಸೀರೀಸ್ ಮಾಡಿದ್ರಿ, ಅದ್ರಾಗ ಒಂದು ವರ್ಷದ ಡೈಲಿ ಹೇಳ್ತಿರ್ತಾರೆ, ಅವ ಬೀಳ್ತಾವ, ಮತ್ತೇನು ಬೀಳ್ತಾವ್ರಿ.
ಸೀರೀಸ್ ಮಾಡೀನಿ ಅವಾಗ ಸರ್. ಅದು ನಾ ಎಲ್ಲಿದೆ ಹೇಳ್ತೀನಿ ರೀ, Prajavani news paper, Kannada Prabha news ಸೊ ಅವನ್ನ ತೊಗೋತಾನೆ ರೀ.
ಹಾಂ, ಮತ್ತೆ ಹೋದ ಅವ ರೀ, ಅವ ಇರ್ತಾವ, ಅದ್ರಾಗ ಏನೂ ಇರಂಗಿಲ್ಲ.
ಆ ಪಿ I D web website ತೊಗೊಂಡು ಹಾಕ್ತಾನೆ ರೀ. ಈಗ ನೋಡ್ರಿ, ಒಂದು ವರ್ಷದ ಜನವರಿ ಹಿಡ್ಕೊಂಡು ಡಿಸೆಂಬರ್ ತನಕ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನೇನೈತಲ್ಲ ಎಲ್ಲ ತಿಂಗಳದು ಏನು ಮಾಡ್ದೇನೆ ರೀ, ಐದೈದು ಕ್ವಶನ್ ಐದೈದು ಕ್ವಶನ್ ತೊಗೊಂಡು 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 ಇಟ್ಟೀನಿ.
ಹ್ಮ್ ಫಿಕ್ಸ್ ರೀ.
ಭಾಳ ಚೆನ್ನಾಗಿ ತೊಗೊಂಡು.
ಮತ್ತು ಇನ್ನೊಂದು ಏನಂತಂದ್ರೆ ಅದ್ರಾಗ ಒಂದು ನಾಲ್ಕು ಭಾಗ ಮಾಡಿರ್ತಾರೆ ಎಸ್ ಎಸ್ ಡಿ ಒಂದು ಒಂದು ಜನರಲ್ ಇರ್ತೈತಿ, ಇನ್ನೊಂದು ಮೆಂಟಲ್ ಇರ್ತೈತಿ, ಇನ್ನೊಂದು ಹಿಂದಿ ಒಂದು ಒಂದು ಇಂಗ್ಲೀಷ್ ಒಂದು ಇರ್ತೈತಿ ಅಂತ ಹೇಳ್ಕೊಂಡು ನಾಲ್ಕು ಭಾಗ ಮಾಡಿರ್ತಾರೆ.
ಹ್ಞೂ ಹೌದು, ಮ್ಯಾಥ್ಸ್ ಇರ್ತದೆ,
ಆ ನಾಲ್ಕು ಭಾಗದಾಗ ನೋಡ್ರಿ, ಇಂಗ್ಲೀಷ್ ಗ್ರಾಮರು ನೀವು ಮಾಡ್ಕೋಬೇಕು, ಅದನ್ನ ಹೇಳಕ್ಕಿಲ್ಲ. ಆದ್ರೆ ಹಿಂದಿ ಗ್ರಾಮರು, ಹಿಂದಿ ಗ್ರಾಮರ್ ಹೆಂಗಂದ್ರೆ ಕನ್ನಡ ಮಾಡ್ಕೊಂಡಿದ್ರಂದ್ರೆ ಹಿಂದಿ ಈಸಿ ಆಗ್ಬಿಡ್ತೈತಿ.
ಈಸಿ ಆಗತ್ತೆ ರೀ.
ಈ ಮ್ಯಾಥ್ಸ್ ಇದ್ರಾಗ ಭಾಳ ಹುಡುಗರು ಟಫ್ ಆಗಿ ಬೀಳೋದು ಇಲ್ಲಿ. ಇಲ್ಲಿ ಮಾರ್ಕ್ಸ್ ತೆಗಿಬೋದು. ಹೆಂಗಂತಂದ್ರೆ ಈಗ S S C G D ಒಳಗೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ನಮಗ ಇಲ್ಲಿ ಫಿಕ್ಸ್ ಪಾಠ ಕೊಡ್ರಿ.
ತೆಗಿಬೇಕ್ರಿ.
ಈ ಹುಚ್ಚರು ಹುಡುಗರು ಏನಂತಂದ್ರ ಭಾಳಷ್ಟು ಜನ ಜಿ ಕೆ ಹೊಡ್ಕೊಂಡ್ ಕುಂದಿರ್ತಾರ ಹೋಗಿ.
ಹ್ಞೂ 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 ಎಷ್ಟು ಅದು ಅರ್ಥ ಆಗಂಗಿಲ್ಲ.
ಜಿ ಕೆ ಹೆಂಗಂದ್ರೆ ಒಂದು ಸಮುದ್ರ ಇದ್ದಂಗೆ ರೀ ಅದ. ಹಾ, ಸಮುದ್ರ ಇದ್ದಂಗ ಅದ ಅದು. ನೀವು ಪೈಲಾದಿಂದ ಸ್ವಲ್ಪ ಡಿಸಿಪ್ಲಿನ್ ಆಗಿ ಓದ್ಕೊಂತ ಬಂದ್ರೆ ಏನಾಗಿಲ್ಲ, ಅದು ಅದೊಂದು ಸಮುದ್ರ ಇದ್ದಂಗ. ಅಲ್ಲಿ ಎಲ್ಲಿ ಕ್ವಶನ್ ಒಂದ್ ಮೀನಾ ಅಂತ ತೆಗೆದು ಹಿಡಿದು ಹಾಕ್ತಾರೆ ನಿಮ್ಗೆ, ಅದು ಎಲ್ಲಿ ಐತೆ ಅಂತ ಗೊತ್ತಾಗಲ್ಲ.
ಹ್ಞೂ ಗೊತ್ತಾಗಂಗಿಲ್ಲ.
ಆದ್ರ ಎಸ್ ಎಸ್ ಸಿ ಒಳಗ ಮೆಂಟಲ್ ಎಬಿಲಿಟಿ ಹಾ ಭಾಳ ಇದ್ದಂಗ, ಇದು ಇಲ್ಲೇ ಐತಪ್ಪ, ಈ ಪೈರಿ ಇಲ್ಲೇ ಐತಿ.
ಬಾವಿದ ಬಾವಿ ರೀ ಇದು, ಎಲ್ಲಿ ಐತೆ ಅಲ್ಲೇ ಹೋಗ್ಬೇಕು.
ಈಗ ಹೆಂಗಂತಂದ್ರ ಈಗ ಕರೆಕ್ಟಾಗಿ ಒಂದ ಈಗ ನೋಡ್ರಿ, ಏಜ್ ಮೇಲೆ ಪ್ರಾಬ್ಲಮ ಫಿಕ್ಸ್, ಮತ್ತ ಈಗ ದಾಳಗಳು ಫಿಕ್ಸ್, ಮತ್ತೆ ಈಗ ಟ್ರೈನ್ ಫಿಕ್ಸ್.
ಫಿಕ್ಸ್ ಇರ್ತೈತಿ, ಫಿಕ್ಸ್ ಟ್ರೈನ ಫಿಕ್ಸ್.
ಆ ಫಿಕ್ಸ್ ಕ್ವಶನ್ಸ್ ಅವ್ನು ಮಾಡ್ಬೇಕ್ರಿ ಪರ್ಫೆಕ್ಟ್ ಆಗಿ ಮಾಡ್ಕೊಂಡು.
ಹಾಂ,
ನಮ್ಗೆ ತಿಳಿಯೋಲ್ಲ ಅಂದ್ರೆ ಅದೆಂತದ್ರಿ, ಅದೇ ಯಾರು ಹೇಳಿದಾರೆ ಮನುಷ್ಯ ಮಾಡಿದ್ದೈತ್ರಿ, ಅದೆಲ್ಲ ಈಸಿ ಆಗ್ತೈತಿ.
ಈಜಿ ಐತಿ ಕೂತ್ರೆ ರೀ.
ನಾವು ದಿನ ಕುಂತು ಡಿಸಿಪ್ಲಿನ್ ಆಗಿ ವರ್ಕ್ ಮಾಡಿ ನಾವು ಮಾಡ್ಕೊಂಡ್ರೆ ಅದು ಈಸಿ ಆಗಿಬಿಡ್ತೈತ್ರಿ.
ನಮ್ಮ ಸ್ಪರ್ಧಾರ್ಥಿಗಳಿಗೆ ಅದಕ್ಕೆ ರೀ. ಸೊ ಕರ್ನಾಟಕದಲ್ಲಿ ಅತಿ ಕಡಿಮೆ ಒಂದು ಶುಲ್ಕದಾಗ ಹೆಚ್ಚಿನ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕಂತೇಳಿ ಸೊ ನಮ್ಮ ಸಂಸ್ಥೆಯಲ್ಲಿ ಕೂಡ ಎಸ್ ಎಸ್ ಸಿ ಏನಪ್ಪ ಅಂದ್ರೆ ಬ್ಯಾಚನ್ನು ರೆಡಿ ಮಾಡಿದ್ವಿ.
ಏನ್ ನೋಡೇನ್ ಬಿಡ್ರಿ ನಾ.
ಅದ್ರ ಜೊತೆಗೆ ಆರ್ ಆರ್ ಬಿ ಗ್ರೂಪ್ ಡಿ ಅನ್ನು ಕೂಡ ಮಾಡಿದ್ವಿ.
ಹ್ಮ್ ಇಲ್ರಿ.
ಸೊ ಈ ಮೂಲಕ ಸರ್ವನು ಕೂಡ ಭಾಳ ಅವ್ರ ಕೈಯಾಗ ಕಲಿತಂತಹ ಸ್ಟೂಡೆಂಟ್ಸ್ಗಳು ಆಲ್ಮೋಸ್ಟ್ ಅಲ್ಲಿ ನೋಡ್ರಿ, ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ಭಾಳ ದೊಡ್ಡದದ. ಸುಮಾರು ಏಳ್ನೂರು ವಿದ್ಯಾರ್ಥಿಗಳು, ಟೆಂತ್ ಏಯ್ತ್ ನೈನ್ತ್ ಟೆಂತ್ ಏಳ್ನೂರು ವಿದ್ಯಾರ್ಥಿಗಳಿಗೆ ಕೂಡ ಅವರು ಪಾಠ ಬೋಧನೆಯನ್ನು ಮಾಡಿರ್ತಾರೆ. ಸುಮಾರು ಜನನ್ನು ಕೂಡ ಇಲ್ಲಿನ ಎಸ್ ಎಸ್ ಸಿ ಡಿ ಅಥವಾ S S C G ಡಿಗೆ ಮತ್ತು ಆರ್ ಆರ್ ಬಿಗೆ ಸೆಲೆಕ್ಷನ್ ಆಗುವಂತಹ ಎಲ್ಲ ಮಾರ್ಗದರ್ಶನ ತೋರಿಸಿ ಅವರನ್ನು ದಂಡಿಗೆ ಹಚ್ಚಿರ್ತಾರೆ ರೀ.
ಹ್ಮ್ G D
ಸೊ ಬೈರು ಸರ್ ಅವರು ಸಣ್ಣ ಒಂದು ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಸೊ ಇಲ್ಲಿ ನಮ್ಮ ಸಂಸ್ಥೆಯೊಳಗೆ ಇದ್ದರು. ಸೊ ಸುಮಾರು ಕೆಲಸವನ್ನು ಮಾಡಿದರು, ತಮ್ಮದೇ ಆದಂತಹ ಒಂದು ರೂಟನ್ನು ಹಾಕ್ಕೊಂಡ್ರು. ಈ ದಿನದಾಗ ನಾ ಇದನ್ನ ಆಗ್ಬೇಕಂತ ದೇಶದಿಂದ ಹಗಲಿ ರಾತ್ರಿ ಶ್ರಮ ಪಟ್ಟರು. ಸೊ ಶ್ರಮ ಪಟ್ಟದ ಫಲವಾಗಿ ಅವ್ರಿಗೆ ಇವತ್ತು ಏನಪ್ಪ ಅಂತಂದ್ರೆ ಪೊಲೀಸ್ ಆಗಿ ನಮ್ಮ ಮುಂದೆ ಬಂದಿದ್ದಾರೆ. ನಿಜಕ್ಕೂ ಖುಷಿ ಆಗ್ತದೆ. ಸೊ ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡ್ತಾರೆ. ಸೊ ಅವಾಗ ಸಿಗಲಾದಂತಹ ಖುಷಿ ಸೊ ಭೈರವ್ ಅವರನ್ನು ನಾನು ಇಂಟರ್ವ್ಯೂ ಮಾಡಬೇಕಾದ್ರೆ ಸಿಕ್ಕದ. ಸೊ ಇದು ಎಷ್ಟು ಎಷ್ಟು ಸತ್ಯ ಅಂದರೆ ನಿಜಕ್ಕೂ ಹೇಳ್ಬೇಕಪ್ಪ ಅಂದರೆ ಇವತ್ತಿನ ದಿನ ಸೊ ಅವರು ಬಂದಿದ್ದು ನಮ್ಮ ಮೈ ಟಾರ್ಗೆಟ್ನ ಕಿರೀಟ ಮತ್ತೊಂದಿಷ್ಟು ಏನಪ್ಪ ಅಂದ್ರೆ ಮಿಂಚೋಂಗಾಯ್ತು. ಯಾಕಂದ್ರೆ ನಮ್ಮವ್ರೇ ಅವರು, ಇಲ್ಲಿಂದನೇ ಹೋದಂತಹ ವಜ್ರ ಅದು. ಸೊ ಮತ್ತೆ ಏನಪ್ಪ ಅಂದ್ರೆ ಇಲ್ಲಿ ಹೊಳೆ ಹೊಳಪನ್ನ ತೋರತೈತಲ್ಲ, ನಮಗೆ ಭಾಳ ಖುಷಿ ಅನಿಸ್ತದ, ರೈಟ್. ಕೊನೆಯದಾಗಿ ಭೈರವ್ ಸರ್, ಟೋಟಲ್ ಆಗಿ ನಿಮ್ಮದು ಶಿಕ್ಷಣ ವೃತ್ತಿ, ಶಿಕ್ಷಕರ ವೃತ್ತಿ, ನೀವು ಪೊಲೀಸ್ ಆದ್ರಿ, ಶಿಕ್ಷಕರ ವೃತ್ತಿ.
ಹ್ಮ್ ಹ್ಮ್ ಹಾಂ ಪೊಲೀಸ್.
ಇನ್ನೂವರೆಗೂ ಸರ್, ಇನ್ನೂವರೆಗೂ ಇವತ್ತಿಗೆ ಬರ್ಬೇಕಾದ್ರೆ ಒಂದು ತಾಸು ನೀವು ಪಾಠ ಮಾಡಿ ಬಂದಂತ ಕೇಳಿದ್ರಿ, ಹೌದಾ ಸರ್?
ಹ್ಞೂ ಪಾಠ ಮಾಡ.
ಪಾಠ ಮಾಡಿ ಬಂದಂತೆ. ಇನ್ನು ಮುಂದೆ ಸರ್ ಇದ ಡಿಪಾರ್ಟ್ಮೆಂಟ್ ಇದ್ದು ಮುಂದೇನು ಹೋಗ್ಬೇಕಂತ ಇದ್ರು. ನೆಕ್ಸ್ಟ್ ಏನು ಹುಡುಗರಿಗೆ ಈಗ ಯಾವುದೋ ಕಾಂಪಿಟೇಟಿವ್ ಫೀಲ್ಡ್ನ್ಯಾಗ ನೀವು ಇನ್ನೂ ಸಣ್ಣವರಿದ್ರು ಆದ್ರೂ ಕೂಡ ಅಪಾರ ಜ್ಞಾನವನ್ನು ಹೊಂದಿರಿ. ಏನು ಈ ಕಡೆ ಬಂದ್ ಕಿಶಿಂದ ಏನು ಹುಡುಗರಿಗೆಲ್ಲ ಏನು ಯಾವ ಥರ ಪ್ಲ್ಯಾನ್ ಹಾಕಿದ್ರಿ ಸರ್? ಆ್ಯಕ್ಚುಲಿ ಕೇಳಬಾರ್ದು, ಆದರೂ ಕೂಡ ಕೇಳಬೇಕಾಗ್ತದೆ.
ಇಲ್ರಿ
ಯಾವತ್ತು ಪೊಲೀಸರ ಜೊತೆ ಪುಗ್ಶೆಟ್ಟಿ ಮಾತಾಡಬಾರ್ದು ರೀ, ಕಾಕಿ ಜೊತೆ ಯಾವತ್ತು ಕಾಮಿಡಿ ಮಾಡಬಾರ್ದು, ಪೊಲೀಸರ ಜೊತೆ ಯಾವತ್ತು ಪುಗ್ಶೆಟ್ಟಿ ಮಾತಾಡಬಾರ್ದು, ಕೊಟ್ಟ ಬಿಡ್ತಾರೆ ರೀ.
ಮಾತಾಡಿ
ಸೊ ಆದರೂ ಕೂಡ ಹೇಳ್ಬೇಕು ಸರ್ ಇದು ನೀವು.
ಇಲ್ಲ, ಏನಂತಂದ್ರೆ ನಾನು ಶಿಕ್ಷಕ ವೃತ್ತಿ ಒಳಗಂದ್ರೆ ನನ್ನ ಮೂಲ ನೋಡ್ರಿ. ಈಗ ಭಾಳ ಮಂದಿ ಕಾಂಪಿಟೇಷನ್ ಭಾಳ ಐತಿ. ಇವ್ರು ಹೆಂಗೆ ಅಂತಂದ್ರೆ ಏ ನಾನು ಹಾಕನು ಇಷ್ಟು ಹೋದ್ರೆ ಹಾಕನು, ಇವ್ರು ಹೆಂಗಂದ್ರೆ ತಾವು ಮಾಡೋಕ್ಕಿಂತ ಹೆಚ್ಚು ಅಂತಂದ್ರೆ ಸ್ಟೇಟಸ ಜಾಸ್ತಿ ಹಾಕ್ತಾರೆ.
ಸಿಕ್ಕಾಪಟ್ಟೆ.
ನಾನು ಆಗೋದೇನು ಆ ಆಗೋಕ್ಕಿಂತ ಪೈಲ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ, ಅದು ಗುಪ್ತವಾಗಿ ಇಟ್ಕೋರಿ.
ಹಾಂ
ನಾನು ಹೆಂಗೆ ರೆಡಿ ಮಾಡತ್ತೇನೆ ಅಂತಂದ್ರೆ ಹುಡುಗರ್ನ ನಾನು ಫಸ್ಟು ನಾನು ಈಗ ನನ್ನ ಜಾಬ್ ತಗೋಕಿಂತ ಪೈಲಾನ ಟೆಂತ್ ಇದ್ದಾಗ ನೀವು ನೋಡ್ರಿ, ನೀವು ಹುಡುಗರು ಬಂದಿದ್ದು ನಮ್ಮ ಟೆಂತ್ ಇದ್ದಾಗಿಂದನೂ ಅವ್ರು ರೆಡಿ ಮಾಡಾಕತ್ತೇನೆ ನಾ, ಈಗಿಂದನೂ ಓದ್ಸತ್ತೇನೆ ಅವ್ರನ್ನ.
ಹ್ಞೂ ಬಂದಿದ್ದು
ಟೆಂತ್ ಹಾಂ ಸ್ಟಾರ್ಟ್ ಐತ್ರಿ ಅವ್ರನ್ನ.
ಈಗಿಂದ ಚಾಲು ಐತ್ರಿ ನಿಮ್ದು?
ಅವ್ರು ನಾನು ಅವ್ರಿಗೆ ಹೇಳೇ ಬಿಟ್ಟೇನ್ರಿ ನಾ, ನೋಡಪ್ಪ ನೀವು ನನಗೆ ಗೊತ್ತಿಲ್ಲ ನಿಮ್ಮ ಮಾರ್ಕ್ಸ್ ಕಾರ್ಡ್ದಾಗ ನಾನು ನೋಡ್ರಿ ನಾನು ಫೇಲ್ ಅದಾವ, ನನಗೆ ಯಾರು ಈಗ ನಾ ಟೀಚರ್ ಅಂತಂದ್ರೆ ಯಾವ ನಂಬಂಗಿಲ್ಲ ನಾನು.
ಹ್ಞೂ
ಈ ಜಾಬ್ ತೊಗೊಂಡಂದ್ರೆ ಯಾವ ನಂಬಂಗಿಲ್ಲ, ಯಾಕಂದ್ರೆ ಫೇಲ್ ಅದಾವ ನನ್ನ ಮಾರ್ಕ್ಸ್ ಕಾರ್ಡ್ ಯಾವ ನೋಡಕ್ಕೆ ಬರಲ್ರಿ ಇವತ್ತು. ಆದ್ರೆ ನಮ್ಮ ನಾಲೆಜ್ ನೋಡಕ್ಕೆ ಬರ್ತಾರೆ, ನಾವು ಏನು ಮಾಡಿದೋ ಅನ್ನೋದು ನೋಡಕ್ಕೆ ಬರ್ತಾರೆ. ಹಂಗೆ ನಾ ಹುಡುಗರಿಗೆ ಹಾಂ ನಾನು ಅದನ್ನ ಹುಡುಗರಿಗೆ ಹೇಳ್ತೇನೆ, ಏ ನೀವು ಅದನ್ನೆಲ್ಲ ಬಿಡ್ರಿ, marks card is not important ನಿಮಗೆ, ಮಾರ್ಕ್ಸ್ ಕಾರ್ಡ್ ಇಂಪಾರ್ಟೆಂಟ್ ಆಗಿಲ್ಲ.
ಎಲ್ಲಿದ್ರಿ ಅನ್ನೋದು
ನಾಳೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಎಷ್ಟು ಆಗಿದಿ, ಎಷ್ಟು ಪಾಸ್ ಆಗಿದಿ ಅವತ್ತೊಂದು ದಿನ ನೆನೆಸ್ತಾರೋ, ನೀ ಏನ್ರೆ ಲೈಫ್ನಾಗ ನೋಡಿದಾಗ ನೆನೆಸ್ಬೋದು. ಬಟ್ ನೀವು ಒಬ್ಬ ನೌಕರಿ ಹಿಡ್ದೆ ಅಂತಂದ್ರೆ ನಿನ್ನ ಲೈಫ್ ಲಾಂಗ್ ನೆನೆಸ್ತಾರೋ.
ನೆನೆಸ್ತಾರೆ.
ಹಾಗಾಗಿ ನಿಮ್ಮ ಅಪ್ಪ ನಿಮ್ಮ ಅವನ ಕಷ್ಟವನ್ನು ನೋಡ್ಕೋರಿ, ಈಗಿಂದ ಓದ್ರಿ, ಚಲೋ ತಮಗೆ ಜಾಬ್ ಇಪ್ಪತ್ತೊಂದು ವಯಸ್ಸಾಗ್ಬಿಡ್ಕ ನೀವು ಒಂದು ಒಳ್ಳೆ ಹುದ್ದೆ ಒಳಗೆ ಬರ್ಬೇಕು ಹೋಗ್ಬೇಕು.
ಹ್ಞೂ ದಂಡಿಗೆ ಹೋಗ್ರಿ, ಯಾವ್ದಾರ ದಂಡಿಗೆ.
ನಾನು ಹಂಗೆ ಅದಕ್ಕೆ ಹುಡುಗರಿಗೆ ಡಿಗ್ರಿ ಇದ್ದಾಗಿಂದ ನಾನು ಚಾಲೂ ಮಾಡ್ಸಕತ್ತೀನಿ.
Correct correct
first P U C ಒಂದು ಸ್ವಲ್ಪ ಸೈನ್ಸ್ ಇದ್ದ ಹುಡುಗರಿಗೆ ನಾನು ಪಿ ಯು ಸಿ ಒಳಗೆ ಪ್ರೆಷರ್ ಹಾಕಂಗಿಲ್ಲ. ಆದ್ರೆ ಡಿಗ್ರಿ ಬಂದ ಕೂಡಲೇ ಅವ್ರಿಗೆ ಫಸ್ಟ್ ಪ್ರೆಷರ್ ಹಾಕೋದನ್ನ ಓದ್ರಿ, ಒಟ್ಟ ಮೂರು ವರ್ಷ ಕಟ್ಕೊಂಡು ಓದ್ರಿ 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 ಬರೀ ಬೆನ್ನ ಎತ್ತಿ ಬಿಡ್ತೀನಿ ಓದಾಕ.
ಸರ್ ಇಂದ ಇನ್ನೂ ಇನ್ನೂ ನೀವು ಶಿಕ್ಷಕ ವೃತ್ತಿಯನ್ನು ಮತ್ತು ಮುಂದಿನ ಜರ್ನಿ.
ಹಾಂ ಮುಂದೆ ನಾನು ನಡೆಸ್ಬೇಕಂತ ಐತ್ರಿ, ನನಗೂ ಭಾಳ ಆಸೆ ಐತಿ. ಯಾಕಂತಂದ್ರೆ ನನಗೂ ಈಗ ಟೀಚರ್ ಕಾಲ್ಫಾರ್ಮ್ ಆಗೋದು ನಾನು ಕಾಯತನು. ಟೀಚರ್ ಆದ್ನಂತಂದ್ರೆ ನನ್ನ ನಾಳೆ ನಾನು ನೋಡ್ರಿ ನನ್ನ ಹುಡುಗರಿಗೆ ನನ್ನ ನನ್ನ ಯಾವಾಗ ಕಲಿಸ್ತಿರ್ತಲ್ಲ ಹುಡುಗರಿಗೆ ಗೈಡೆನ್ಸ್ ಮಾಡೋದಾಗುತ್ತೆ.
ಕರೆಕ್ಟ್ ಕರೆಕ್ಟ್ ಸರ್.
ಯಾಕಂತಂದ್ರೆ ಹುಡುಗರಿಗೆ ಯಾಕ್ರಿ ಒಂದು ನಾವು ಎಜುಕೇಷನ್ ಯಾಕೆ ತಗೋತಾವ ಅಂತಂದ್ರೆ
ಹ್ಞೂ ನೀವು ಕಿಂಗು ಆದ್ರಿ, ಕಿಂಗ್ ಮೇಕರ್ನು ಆದ್ರಿ ಇಲ್ಲಿ. ಆ್ಯಕ್ಚುಲಿ ನಾವೆಲ್ಲರಿಗೂ ಅಂತಿರ್ತಾರೆ ಸರ್ ನೀವು ಕಿಂಗ್ ಮೇಕರ್ ರೀ ಸರ್ ಅಂತ. ಆದ್ರೆ ನೀವು ಕಿಂಗು ಆಗಿರಿ, ಕಿಂಗ್ ಮೇಕರ್ನು ಆಗಿರಿ, ನಮಗೂ ಖುಷಿ ಅದ ರೀ. ಸೊ ಅದಕ್ಕೆ ನಮ್ಮಲ್ಲಿ ಪ್ರತಿ ಸಂಡೇ ಬೈರು ಸರ್ ಅವರು ತಮ್ಮ ಒಂದು ವಿಡಿಯೋನ ಹೇಳಿದಾಗ ಎಸ್ ಎಸ್ ಸಿ ಜಡಿಗೆ ಅಂತ ಒಂದು ಸ್ಪೆಷಲ್ ಕ್ಲಾಸನ್ನು ಹಾಕಿರ್ತೀವಿ.
ಮಾಡ್ತಾರೆ.
ನೆಕ್ಸ್ಟ್ ಅದ್ರ ಜೊತೆಗೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ನಮ್ಮ my target YouTube channel community ಬಾಕ್ಸ್ದಾಗ ಹಾಕಿರಿ. ಸೊ ನಾವು ನಿಮ್ಗೆ ಸಜೆಷನ್ ಕೊಡ್ತೀವಿ.
ಈ
ಸೊ ಕೊನೆಯದಾಗಿ ಸರ್ ಒಂದು ಎಕ್ಸಾಮನ್ನು ಪಳಗ್ತಕ್ಕಂತಹ ತಂತ್ರವನ್ನು ಹೇಳ್ತಾರೆ. So right sir,
ಹಾಂ ಈಗೇನಂತಂದ್ರೆ ಎಸ್ ಎಸ್ ಸಿ ಹುಡುಗರಿಗೆ ಸ್ಪೆಷಲಿ ಹೇಳೋದು ಅಂತಾರೆ.
specially S S L ಅವರು
ಹಾಂ ಸ್ಪೆಷಲಿ ಹೇಳೋದು ಅಂತಂದ್ರೆ ನೋಡ್ರಿ, ಈಗ ನೀವು ಏನು ಫಸ್ಟ್ದಿಂದ ಓದಾತಿರಲ್ಲ ಅದು ಭಾಳ ಜಿ ಕೆ ಜಿ ಕೆ ಅಂತ ಬುಕ್ ಹಿಡ್ಕೊಂಡು ಕುಂದ್ರಬೇಡ್ರಿ. ಯಾಕಂದ್ರೆ ಈಗ ಸರ್ ಹೇಳ್ತಿದ್ದಾರೆ ಒಂದು ವರ್ಷದ ವಿಡಿಯೋ ಅದನ್ನ ಒಂದು ಎರಡರಿಂದ ಮೂರು ಸಲ ನೋಡ್ರಿ.
ಸಾಕು.
ಹಾಂ, ಒಂದು ಎರಡರಿಂದ ಮೂರು ಸಲ ಅದನ್ನು ವಾಚ್ ಮಾಡಿರಿ. ಯಾಕಂದ್ರೆ ಒಂದು ವರ್ಷದ ಕರೆಂಟ್ ಅಫೇರ್ ಎಲ್ಲ ಕವರ್ ಮಾಡಿದಾರೆ ಅವರು. ಆ ಒಂದು ವರ್ಷದ ಕವರ್ ಎಲ್ಲ ಮಾಡಿದ್ರೆ ನಿಮ್ಗೆ ಅದು ಸಿಗ್ತೈತಿ. ಇಲ್ಲಿ ನಿಮ್ಗೆ ಇನ್ನೊಂದು ನೀವು ನೋಟ್ಸು ಮಾಡಿದಿರಂತಲ್ಲ ಒಂದು ವರ್ಷದ್ದು, ಹಾಂ, ಅದು ಅಷ್ಟು ನೋಟ್ಸ್ ಆದ್ರೆ ಸಾಕು ರೀ.
ಮಾಡೀನಿ ಸರ್.
ಅದನ್ನೊಂದು ಸಲ ರಿವೈಸ್ ಮಾಡಿದ್ರೆ ಫುಲ್ಲಾಗಿ ಒಂದು ಕುಂತು ಓದಿ, ಮತ್ತು ನಮಗೆ ಜಿ ಕೆ ಎಷ್ಟು ಬೇಕಷ್ಟು ನಿಮ್ಮ ಕಡೆ ಐತ್ರಿ. ನೀವು ಎರಡು ಥರ ಭಾಗ ಮಾಡಿದ್ದೀರಿ. ನಾನು ನಾನು ಇದ್ದಾಗಿಂದನೂ ಅದನ್ನು ನೋಡ್ಕೊತ ಬಂದೀನಿ.
ಯಾರು ಮಾಡೀನಿ? ಹೌದೌದು ರೀ,
ಕೆ ಎಸ್ದವ್ರಿಗೆ ಬೇರೆ ಐತಿ, ಅದು ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಬೇರೆ ಐತಿ, ಪಿ ಎಸ್ ಐ ಪಿ ಸಿದವ್ರಿಗೆ.
ಹೌದೌದು ರೀ.
ಆ ಪಿ ಎಸ್ ಸಿದವ್ರಿಗೆ ಏನು ಪೊಲೀಸ್ ಕಾನ್ಸ್ಟೇಬಲ್ದು ಐತಲ್ಲ, ಅದು ನೋ ಅದು ಅದು ನಡಿತೈತಿ ರೀ ಇವ್ರಿಗೆ ಎಸ್ ಎಸ್ ಸಿ ಜಿ ಡಿಯವ್ರು.
ಏ ಮನಿ ಕ್ವಶನ್ಸ್ನು ಅದ್ರ ಮುಂದೆ ಅದಾವ್ರಿ ಸರ್, ನೋಡೀನಿ ರೀ ನಾನು.
ಹಾಂ, ಮತ್ತು ನಾನು ನಾನು ಇಲ್ಲಿ ಇದ್ದಾಗನೂ ನೋಡಿದೇನೆ ರೀ, ಒಂದು ಹದಿನೈದರಿಂದ ಇಪ್ಪತ್ತು ಕ್ವಶನ್ಸು ನಮ್ಮ ಇದನ್ನು ತೆಗೆದ್ರೆ ಒಂದು ಐವತ್ತು ಕ್ವಶನ್ ಬೀಳ್ತಿದ್ವು ರೀ. ನಮ್ಮ ಎತ್ರೋಗಿ ಪೊಲೀಸ್ ಎತ್ರೋಗ್ರಿ ಅವಾಗಿನ ನೋಡ್ಸ್ರಿ.
ಹ್ಞೂ
ಮತ್ತು ಈಗ ನೀವು ಇದ್ದಾಗಿಂದ ಅದು ಎಷ್ಟು ಇಂಪ್ರೂವ್ಮೆಂಟ್ ಆಗೈತೆ ಅಂತ ನಾನು ನೋಡ್ಕೊಂತಾನೆ ಬಂದೇನಿ ರೀ.
ಮಾಡೀನಿ ಸರ್. ಎಲ್ಲ ನಮ್ಮ ನಲಿಕಲಿ ಬಳಗದ ಸಲುವಾಗಿ ನಾವು ಹಗಲು ರಾತ್ರಿನೂ ಕೂಡ
ಏ ಏ ನಾನು ನೋಡ್ತಿರ್ತೇನೆ, ನಿಮ್ಮ ಎಲ್ಲ ವಿಡಿಯೋ ನೋಡ್ತಿರ್ತೇನೆ. ನಲಿಕಲಿ ಮಾಸ್ತರ್ ನಮ್ಮ ಭಾಳ ದೊಡ್ಡ ಆಗಿದಾರಪ್ಪ ಈಗ ಅಂತೇಳಿ ನಮ್ಮ ಮಾತಾಡ್ಸಂಗಿಲ್ಲ ಅಂತಿರ್ತೇನೆ.
ಎಲ್ಲ ನನ್ನ ಬಳಗ ಐತ್ರಿ ನಲಿಕಲಿ, ಸ್ವಲ್ಪ ಉಡಾಳ ಬಳಗ ಐತ್ರಿ, ಮತ್ತು ಸ್ಟ್ರಾಂಗ್ ಅದಾರ ಸರ್.
ಏ ಆಯ್ತು ರೀ, ನನಗೆ ಏ ಇರಲಿ ಇರೋದನ್ನ ರೀ. ಯಾಕಂತಂದ್ರೆ ಸ್ಟ್ರಾಂಗ್ ಇರ್ತಾರೆ ಅಂಥವ್ರನ್ನ ಯಾವತ್ತು ಅದು ಹೇಳ್ತಾರಲ್ಲ, ಲಾಸ್ಟ್ ಬೆಂಚ್ ಬಾಯ್ಸ್ ಅವರು ಮ್ಯಾಲೆ ಎತ್ತಾರ ಅಂತೇಳಿ.
ಇದು
ಸೊ ಅದನ್ನ ಹೆಸರುಗೆಟ್ಟ ಹೇಳಕ್ ಹೋಗ್ಬೇಡ್ರಿ, ಮಾಡ್ಬೇಕು ಅದನ್ನ. ಮತ್ತು ಅಲ್ಲಿ ಹೇಳಿ ಮಾಸ್ತರ್ಗೆ ಏ ಹೆಂಗಾತು ಅಂತ ಕಮೆಂಟ್ ಮಾಡೋದಲ್ಲ, ಮಾಡ್ಬೇಕು, ಅದನ್ನ ಓದಬೇಕು.
ಮಾಡ್ಬೇಕದ
ನೀವು ಹಿಂದಿಂದ ಈಗ ಅದು ಏನು ಹೇಳಿಲ್ಲ, ಈಗ ಜಿ ಕೆ ನಮ್ಮ ಟಾರ್ಗೆಟ್ ನೋಟ್ಸ್ ಭಾರಿ ಐತ್ರಿ, ಅದೇ ಅಷ್ಟು ಸಾಕು.
ಅಲ್ಟಿಮೇಟ್
ಆಮೇಲೆ ಮೆಂಟಲ್ ಬಿಟ್ಟು ಒಂದು ಕರೆಕ್ಟಾಗಿ ಮಾಡ್ರಿ. ಇವ ಫಿಕ್ಸ್ ಕ್ವಶನು ಬೀಳ್ತಾವ ನೋಡ್ರಿ, ಎರಡು ಮೂರು ವರ್ಷ ಕ್ವಶನ್ ಪೇಪರ್ ನೀವು ನೋಡ್ರಿ ಅಂದ್ರೆ ಗೊತ್ತಾಗ್ಬಿಡ್ತೈತಿ, ಬೀಳ್ತಾವು.
ಎಸ್, ಹೌದು ಗೊತ್ತಾಗ್ಬಿಡ್ತದೆ ಸರ್ ಅಷ್ಟರೊಳಗೆ ರೀ.
ಅವ್ನು ಮಾಡಿದ್ರು
ನೋಡ್ರಿ, ಸುಮಾರು ಅವಮಾನವನ್ನು ಗಿಟ್ಟಿಸಿಕೊಂಡು ಸಂಸ್ಥೆಗೆ ದುಡಿಯಲು ಅಂತ ಬಂದಿದ್ದಂತಹ ಯುವಕ ಇವತ್ತು ಇದೇ ಸಂಸ್ಥೆಯಲ್ಲಿ ಸನ್ಮಾನ ಮಾಡಿಕೊಳ್ಳುವಂತಹ ವೃತ್ತಿಗೆ ಹೋಗಿದ್ದಾರೆ ರೀ. ಸೊ ನಿಜಕ್ಕೂ ಖುಷಿ ಆಗ್ತದ. ಐದರಿಂದ ಆರು ಜಾಬ ತಗೊಂಡು ಸೊ ಈಗ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಂತಹ ಬೈರು ಸರ್ ಅವರು ಈ ದಿನ ಸೊ ಸಂಪೂರ್ಣವಾದಂತಹ ತಮ್ಮ ಅನುಭವವನ್ನು ಇಲ್ಲಿ ಹಂಚಿಕೊಂಡಿರ್ತಾರೆ ರೀ. ಸೊ ಇದೇ ರೀತಿ ಮುಂದಿನ ಜರ್ನಿ ಅವ್ರದ್ದು ಮತ್ತೆ ಮತ್ತೆ ಇನ್ನೂ ಹೆಚ್ಚಿನ ಒಂದು ಹುದ್ದೆ ಅವರಿಗೆ ಅಲಂಕರಿಸಲಿ ಅಂತ ಹೇಳ್ತಾ, ಸೊ ಈ ಮೂಲಕ ಇನ್ನೂವರೆಗೂ ನಮ್ಮೊಂದಿಗೆ ತಮ್ಮ ಎಲ್ಲ ಸೊಬಗನ್ನು ಹಂಚಿಕೊಂಡಂತಹ ಬೈರು ಸರ್ಗೆ ತುಂಬ ಹೃದಯದ ಧನ್ಯವಾದಗಳು sir.
Sir thank
Thank you. ಮತ್ತೆ ಸಿಗೋಣ ಸರ್. ಈಗ ಸದಾಕಾಲ ನಮ್ಮ ಟಾರ್ಗೆಟ್ ನಿಮ್ಮ ನಿಮಗಾಗಿ.
ಇರ್ತೇನೆ ರೀ ಯಾವಾಗಲೂ.
Thank you, ನಮಸ್ಕಾರ.